ವನಿತಾ ವಿಹಾರ. ಇಂದಿನ ವನಿತಾ ವಿಹಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಅತ್ಯುತ್ತಮ ಶಿಕ್ಷಕ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾದಂತಹ Kalaburagi ಯ ಶ್ರೀ ಶರಣಬಸವ ವಿಶ್ವವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಶ್ರೀದೇವಿ ಕಲ್ಯಾಣ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶಾರದಾ ಜಂಬಲ್ದಿನ್ನಿ.
ಆತ್ಮೀಯ ಕೇಳುಗರಿಗೆಲ್ಲ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇವತ್ತು ನಮ್ಮ ಜೊತೆ ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವಾಲಯವು ಉನ್ನತ ಶಿಕ್ಷಣ ಸಂಸ್ಥೆಗಳು ಮತ್ತು ಪಾಲಿಟೆಕ್ನಿಕ್ಗಳಲ್ಲಿ ಶಿಕ್ಷಕರಿಗೆ ನೀಡುವಂತ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾದಂತ Kalaburagi ಯ ಶ್ರೀ ಶರಣಬಸವ ವಿಶ್ವವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾದಂಥ ಡಾಕ್ಟರ್ ಶ್ರೀದೇವಿ ಕಲ್ಯಾಣ್ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ಧನ್ಯವಾದಗಳು ಮೇಡಮ್.
ಮೊದಲನೇದಾಗಿ ನಮ್ಮೆಲ್ಲಾ ಕೇಳುಗರ ಪರವಾಗಿ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು.
Thank you madam.
ಒಬ್ಬ ಶಿಕ್ಷಕಿಯಾಗಿ ನನಗೆ ರಾಷ್ಟ್ರಮಟ್ಟದ ಪ್ರಶಸ್ತಿ ಸಿಗಬಹುದು ಅಂತ ನೀವೇನಾದರೂ ನಿರೀಕ್ಷೆ ಮಾಡಿದ್ರ?
ಇಲ್ಲ ಮೇಡಮ್, ನಾನು ನಿರೀಕ್ಷೆ ಮಾಡಿದ್ದಿಲ್ಲ. ನನ್ನ ನಿರೀಕ್ಷೆಗೂ ಮೀರಿದಂಥ ಒಂದು ಬಹುಮಾನ ನನಗೆ ಒದಗ್ತಾ ಇದೆ. ಇದಕ್ಕೆಲ್ಲ ಕಾರಣ ನನ್ನ ವೆಲ್ ವಿಷರ್ಸ್, ನಮ್ಮ ಯೂನಿವರ್ಸಿಟಿ ಬೇರೆಯರ್ಸ್, ನಮ್ಮ ಸ್ಟೂಡೆಂಟ್, ನಮ್ಮ ಫ್ಯಾಮಿಲಿ ಮೆಂಬರ್ಸ್, ಅವರೆಲ್ಲರ ಹಾರೈಕೆ ಮತ್ತು ಮೋಟಿವೇಶನ್ ನಿಂದ ನನಗೆ ಇದು ಬಹುಮಾನ ಸಿಕ್ಕಿದೆ ಅಂತ ಹೇಳ್ಬೋದು. ನನಗೆ ಮೊದಲನೇದಾಗಿ ನಾನು ಶಿಕ್ಷಕಿ ಆಗಿದ್ದೀನಿ ಅಂತ ಅನ್ನೋದು ತುಂಬಾ ಹೆಮ್ಮೆಯ ವಿಷಯ. ಯಾಕಂದ್ರೆ ಇಲ್ಲಿ ಬೇರೆ ಯಾವುದೇ ಪ್ರೊಫೆಷನ್ ಕಂಪೇರ್ ಮಾಡಿದ್ರೆ ಶಿಕ್ಷಕಿ ರಿಟೈರ್ಮೆಂಟೇ ಇರಲ್ಲ. ಅಫಿಷಿಯಲಿ ಡಾಕ್ಯುಮೆಂಟೇಶನ್ ಸಲುವಾಗಿ ನಾವು ರಿಟೈರ್ಮೆಂಟ್ ಆಗ್ಬೋದು, ಬಟ್ ನಾವು ಕೊನೆ ಉಸಿರಿರೋವರೆಗೂ ನಾವು ಶಿಕ್ಷಕಿಯಾಗಿ ಉಳಿದಿರ್ತೇವೆ. ಇದು ತುಂಬಾ ಹೆಮ್ಮೆಯ ವಿಷಯ.
ಈಗ ನೀವು ವಿಶ್ವವಿದ್ಯಾಲಯದಲ್ಲಿ ಯಾವ ವಿಷಯವನ್ನ ಬೋಧಿಸ್ತೀರಿ?
ನಾನಿಲ್ಲಿ ಶರಣಬಸವ ಯೂನಿವರ್ಸಿಟಿಯಲ್ಲಿ ಪಿ ಜಿ ಡಿಪಾರ್ಟ್ಮೆಂಟ್ ಅಂದ್ರೆ ಎಂ ಎಸ್ ಸಿ ಮ್ಯಾಥಮೆಟಿಕ್ಸ್ ಸ್ಟೂಡೆಂಟ್ಸ್ಗೆ ಗಣಿತ ವಿಷಯನ ಹೇಳ್ತಾ ಇದ್ದೀನಿ. ಅದರಲ್ಲಿ ಸ್ಪೆಷಲೈಸೇಷನ್ ಫ್ಲೂಯಿಡ್ ಮೆಕ್ಯಾನಿಕ್ಸ್ ನಾನು ಟೀಚ್ ಮಾಡ್ತೀನಿ. ಗಣಿತನಲ್ಲಿ ಒಂದು ಹದಿಮೂರು ಹದಿನಾಲ್ಕು ಸಬ್ಜೆಕ್ಟ್ಗಳು ಬರ್ತವೆ. ಸಬ್ ಬ್ರಾಂಚಸ್ ಅಂತ ಹೇಳ್ತಾ ಇದ್ವಿ, like algebra, discrete mathematics, computational numerical mathematics, graph theory, ಇದೇ ತರ ಹದಿಮೂರು ಹದಿನಾಲ್ಕು ಪ್ರೋಗ್ರಾಮ್ಸ್ಗಳು ಬರ್ತವೆ, ಕೋರ್ಸ್ ಪೇಪರ್ಸ್ಗಳು ಬರ್ತವೆ ಮೇಡಮ್.
ಹ್ಮ್
ಅದರಲ್ಲಿ ಒಬ್ರೊಬ್ರಿಗೆ ಒಂದೊಂದು ಸ್ಪೆಷಲೈಸೇಷನ್ ಸಬ್ಜೆಕ್ಟ್ಗಳು ಕೊಡ್ತಾರೆ.
ಈಗ ನಿಮ್ಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಾಗ ಹೆಂಗ ಅನಿಸ್ತು ಮೇಡಮ್?
ಫಸ್ಟ್ ಡೇ ನಾನು ಸ್ಪೆಷಲಿ ಟೀ ಮನೆಯಲ್ಲಿ ಟೀ ಮಾಡ್ತಾ ಇದ್ದೆ ಸಾಯಂಕಾಲ.
ಹ್ಮ್
ಜಸ್ಟ್ ನೋಡೋಣ ವಾಟ್ಸಪ್ ನಲ್ಲಿ ಏನಾದ್ರೂ ಇದೇನಾ ಅಂತ ಜಸ್ಟ್ ಓಪನ್ ಮಾಡ್ತಾ ಇದ್ದೆ. ಎನ್ ಟಿ ಎ ಅವಾರ್ಡೀಸ್ ಅಂತ ಲಿಸ್ಟ್ ಬಂತು.
ಹ್ಮ್
ಎನ್ ಟಿ ಎ ಅವಾರ್ಡ್ ಇದೇನು ವಾಟ್ಸಪ್ ಹೊಸ ಗ್ರೂಪ್ ಬರ್ತಾ ಇದೆ ಅಲ್ಲ ಅಂತ ಜಸ್ಟ್ ಓಪನ್ ಮಾಡಿದೆ.
ಹ್ಮ್
ಅದರಲ್ಲಿ ಫಸ್ಟ್ ನೇಮ್ ನಂದೇ ನೋಡಿದ ತಕ್ಷಣ ಫುಲ್ ಶಾಕ್ ಆಯ್ತು. ಇನ್ನೊಂದ್ಸಲ ನೋಡೋಣ, ನಾನೇನ್ ಸರಿಯಾಗಿ ನೋಡಿದೀನ ಇಲ್ಲ ಅಂತ ಹೇಳಿ ಮತ್ತೊಂದ್ಸಲ ನೋಡಿದೆ ನನ್ನ. ಆಮೇಲೆ ನಮ್ಮ ಮನೆಯವರು ಅವಾಗ ರೆಸ್ಟ್ ಮಾಡ್ತಾ ಇದ್ರು ಸ್ವಲ್ಪ, ಅವ್ ಅವ್ರಿಗೆ ಹೋಗಿ ಹೇಳ್ದೆ. ಸರ್ಪ್ರೈಸ್, ಅವರು ಎದ್ದು ಕುಂತ್ಬಿಟ್ಟು ವಾವ್ ಕಂಗ್ರಾಟ್ಸ್ ಅಂತ ಅಂತೇಳಿ ತುಂಬಾ ತುಂಬಾ ಖುಷಿ ಪಟ್ರು.
ಹ್ಮ್
ನನ್ ನನ್ಕಿಂತ ಅವರೇ ಖುಷಿ ಜಾಸ್ತಿ ಪಟ್ರು ಅವರು.
ಹ್ಮ್
ನಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕೂ ಆಗ್ಲಿಲ್ಲ ಆ ಮೂಮೆಂಟಿಗೆ.
ಹ್ಮ್
ನಾನು ಸಡನ್ ಯಾರಿಗೆ ಹೇಳ್ಬೇಕು ಈಗ ಇದು ಅವಾರ್ಡ್ ಬಂದದ, ಈಗ ಯಾರಿಗೆ ಫಸ್ಟ್ ಫೋನ್ ಮಾಡಿ ಹೇಳಿ ಅಂತೇಳಿ.
ಹ್ಮ್ ಹ್ಮ್
ಮತ್ತೆ ನಮ್ಮ ಡೀನ್ ಸರಿಗೆ ಫೋನ್ ಹಚ್ಚಿದೆ, ಸರ್ ನಾನು ಎನ್ ಟಿ ಅಪ್ಲೈ ಮಾಡಿದ್ದೆ ಅಲ್ಲ ಸರ್ ನ್ಯಾಷನಲ್ ಟೀಚರ್ ಅವಾರ್ಡಿಗೆ, ಅದರಲ್ಲಿ ಸೆಲೆಕ್ಟ್ ಆಗಿದ್ದೀನಿ ಸರ್ ಅಂತಂದು.
ಹ್ಮ್ ಹ್ಮ್ ಹ್ಮ್
ಅವರು ತುಂಬಾ ಖುಷಿ ಪಟ್ರು. ನಮಗೆ ಭಾಳ ಹೆಮ್ಮೆ ಆಯ್ತು ನಿಮ್ಮ ಬಗ್ಗೆ, ನಮ್ಮ ಸಂಸ್ಥೆ ಹೆಸರು ಮ್ಯಾಲ್ ತರಿಸಿದ್ರಿ ನೀವೆಲ್ಲ. ಅವರು ಎಲ್ಲಾ ಕಡೆ ಹೇಳ್ಬಿಟ್ರು, ನಮ್ಮ ಆಫೀಸರ್ ಬೇರೆ ಎಲ್ಲರಿಗೂ ಹೇಳಿದ್ರು ಅವರು, ಈ ತರ ನಮ್ಮ ಸಂಸ್ಥೆಯಲ್ಲಿ ಶ್ರೀದೇವಿ ಅವರು ವರ್ಕ್ ಮಾಡ್ತಾ ಇದ್ರಲ್ಲ, ಅವ್ರು ಎನ್ ಟಿ ಎದು ಇಂಟರ್ವ್ಯೂ ಕೊಟ್ಟಿದ್ರು, ಈಗ ಸೆಲೆಕ್ಟ್ ಆಗಿದ್ದಾರೆ ಅಂತ.
ಹ್ಮ್.
ಅದು ನಾನು ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲೂ ಒಂದ್ಸಲ ಅಪ್ಲಿಕೇಶನ್ ಹಾಕಿದ್ದೆ ಮೇಡಮ್, ಇದು ಎನ್ ಟಿ ಎದು.
ಹ್ಮ್, ಹ್ಮ್, ಹ್ಮ್.
ಅವಾಗ ನಾನು ಅಪ್ಲೈ ಮಾಡಿದಾಗ ಅಷ್ಟು ನಾಲೆಜ್ ಇರಲಿಲ್ಲ ನನಗೆ, ಅಪ್ಲಿಕೇಶನ್ ಹೆಂಗ್ ಹಾಕ್ಬೇಕು. ಜಸ್ಟ್ ನಾವು ನಾರ್ಮಲ್ ಯಾವ್ದಾದ್ರು ರಿಕ್ರೂಟ್ಮೆಂಟಿಗೆ ಯಾವ ತರ ಅಪ್ಲೈ ಮಾಡ್ತೇವಲ್ಲ ಆ ತರ ಅಪ್ಲಿಕೇಶನ್ ಹಾಕಿದ್ದೆ.
ಹ್ಮ್, ಹ್ಮ್.
ಸ್ಕ್ರೂಟ್ನಿ ಆಯ್ತು, ಅಲ್ಲಿ ಸೆಕೆಂಡ್ ಹಂತಕ್ಕೆ ಹೋಗ್ಲಿಲ್ಲ.
ಹ್ಮ್.
ಫಸ್ಟ್ ಹಂತಕ್ಕೆ ಅಪ್ಡೇಟ್ ಮಾಡಿದೆ, ಸಬ್ಮಿಟ್ ಆಯ್ತು, ಏನೂ ಮೇಲ್ ಬರ್ಲಿಲ್ಲ. ಈ ಸರ್ತಿ ಮತ್ತೆ ಟೂ ತೌಸಂಡ್ ಟ್ವೆಂಟಿ ಫೈವ್ ದಾಗ ಕರೆದ್ರು. ನೋಟಿಫಿಕೇಶನ್ ಹಾಕಿದ ತಕ್ಷಣ ಎಲ್ಲ ಯೂನಿವರ್ಸಿಟಿಗೂ ಒಂದು ಕಾಪಿ ಕಳಿಸಿರ್ತಾರೆ. ಅಂದ್ರೆ ಅವ್ರ ಹತ್ರ ಇರೋ ಫ್ಯಾಕಲ್ಟೀಸ್ ಯಾರೇ ಟ್ಯಾಲೆಂಟೆಡ್ ಇದಾರಲ್ಲ ಅವರೆಲ್ಲ ಅಪ್ಲೈ ಮಾಡ್ಲಿ ಅಂತೇಳಿ ಒಂದು ಸರ್ಕ್ಯುಲರ್ ಕಳಿಸಿರ್ತಾರೆ ಅವರು.
ಹ್ಮ್.
ಆ ಸರ್ಕ್ಯುಲರ್ ನಮ್ಮ ಡಿಪಾರ್ಟ್ಮೆಂಟಿಗೆ ಬಂತು. ಅದ್ ನೋಡಿದ ತಕ್ಷಣ ಸರ್ ಇದು ಲಾಸ್ಟ್ ಇಯರ್ ಬಂದಿದ್ದೆ ಅದೇ ಸರ್, ಲಾಸ್ಟ್ ಇಯರ್ ಅಪ್ಲೈ ಮಾಡಿದ್ದೆ, ಏನೂ ಆಗ್ಲಿಲ್ಲ ನನಗೆ.
ಹ್ಮ್, ಹ್ಮ್.
ಸರ್ ಏನಂತಂದ್ರೆ ನೀವು ಈ ಸರ್ತಿ ಅಪ್ಲೈ ಮಾಡ್ರಿ, ಒಂದ್ಸಲ ಮಾಡಿ ಆಗಿಲ್ಲ ಅಂತ ಹೇಳಿ ಬಿಡಬೇಡ್ರಿ, ಈ ಸರ್ತಿ ಅಪ್ಲೈ ಮಾಡ್ರಿ ಅಂತ ಹೇಳಿ ಮೋಟಿವೇಟ್ ಮಾಡಿದ್ರು.
ಹ್ಮ್.
ಆಯ್ತು ಅಂತ ಹೇಳಿ ಈ ಸರ್ತಿ ಅಪ್ಲಿಕೇಶನ್ ಓಪನ್ ಮಾಡಿ ಸಬ್ಮಿಟ್ ಮಾಡಿದೆ.
ಹ್ಮ್.
ಅದ್ರಲ್ಲಿ ಏನ್ ಪ್ರೊಸೀಜರ್ ಇದೆ ಮೇಡಮ್ ಅಂತಂದ್ರೆ ಹೇಳ್ತೀನಿ.
ಹಾ, ಏನಿದೆ ಹೇಳಿ. ಹಾ, ನಿಮ್ಮ ಮಾತುಗಳನ್ನ ಕೇಳುವಂತ ಸಾಕಷ್ಟು ಶಿಕ್ಷಕರು ಇರ್ತಾರೆ ಅಲ್ಲ, ಅದು ಯಾವ ರೀತಿ ಅಪ್ಲೈ ಮಾಡಬೇಕು, ಯಾವಾಗ ಅಪ್ಲೈ ಮಾಡಬೇಕು, ಅದು ಸಪ್ರೇಟ್ ಫಾರ್ಮ್ ಇರುತ್ತಾ, ಅದೆಲ್ಲ ಹೇಳಿ.
ಹಾ ಹಾ ಮೇಡಮ್, ಓಕೆ, ಹಾ ಮೇಡಮ್, ಅದು ನೋಟಿಫಿಕೇಶನ್ ಏನೋ ಒಂದು ವೆಬ್ಸೈಟ್ ಕೊಡ್ತಾರೆ ಮೇಡಮ್.
ಹ್ಮ್.
ಅದು ವೆಬ್ಸೈಟ್ ಅವ್ರು ಏನ್ ಲಾಸ್ಟ್ ಡೇಟ್ ಕೊಟ್ಟಿರ್ತಾರೋ ಅಲ್ಲಿ ತನಕ ಅಷ್ಟೇ ಇರುತ್ತೆ ಮೇಡಮ್. ನೀವು ನಾರ್ಮಲ್ ಬೇರೆ ಟೈಮಿಗೆ ಓಪನ್ ಮಾಡಿದ್ರೆ ಅದು ಓಪನ್ ಆಗಿರಲ್ಲ. ಆ ಟೈಮಿಗೆ ನಾವು ಓಪನ್ ಮಾಡಿ ಫಸ್ಟ್ ಬೇಸಿಕ್ ಇನ್ಫಾರ್ಮೇಶನ್ ಕೇಳ್ತಾರೆ ಮೇಡಮ್.
ಹ್ಮ್.
ನಾವು ಯಾರು, ನಮ್ಮ ಡೇಟ್ ಆಫ್ ಬರ್ತ್, ನಮ್ಮ ಕ್ವಾಲಿಫಿಕೇಶನ್, ನಮ್ಮ ಸ್ಪೆಷಲೈಸೇಷನ್, ಅದು ಫಸ್ಟ್ ಹಂತದಾಗ ಇರ್ತದೆ ಮೇಡಮ್.
ಹ್ಮ್. ಹ್ಮ್.
ಅದಾದ ತಕ್ಷಣ ಒಂದು ವಿಡಿಯೋ ಲಿಂಕ್ ಅಪ್ಲೋಡ್ ಮಾಡಂತ ಇರ್ತಾರೆ ಮೇಡಮ್.
ಹ್ಮ್.
ಒಂದು ಫೈವ್ ಮಿನಿಟ್ಸ್ದು ಒಂದು ವಿಡಿಯೋ ಅಪ್ಲೋಡ್ ಮಾಡ್ಬೇಕು ಮೇಡಮ್.
ಅಂದ್ರೆ ನೀವು ಉಪನ್ಯಾಸ ಮಾಡ್ತಾ ಇರೋದು, ಲೆಕ್ಚರಿಂಗ್?
ಉಪನ್ಯಾಸ ಇಲ್ಲ ಮೇಡಮ್, ನಮ್ದು ಕಾಂಟ್ರಿಬ್ಯೂಷನ್, ಟೀಚಿಂಗ್ ಏನೇನು ಕಾಂಟ್ರಿಬ್ಯೂಷನ್ ಮಾಡಿದೆ, ನಾವು ಅಕಾಡೆಮಿಕ್ ಅಚೀವ್ಮೆಂಟ್ಸ್ ಏನೇನಿವೆ, ಮತ್ತು ಸ್ಟೂಡೆಂಟ್ ಜೊತೆ ನಾವು ಈ ಥರ ಇಂಟ್ರಾಕ್ಟ್ ಮಾಡ್ತೇವೆ.
ಹಾ, ಕಾಂಟ್ರಿಬ್ಯೂಷನ್ ಬಗ್ಗೆ. ಹಾ. ಹ್ಮ್, ಹ್ಮ್.
ನೀವು ಒಂದು ವಿಡಿಯೋ ಮಾಡಿಕೊಂಡು ಅದನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಬೇಕು. ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿ ಅದನ್ನ ಏನು ಮಾಡಬೇಕು, ಪಬ್ಲಿಕ್ ಮಾಡಬೇಕು. ಮೂರು ಆಪ್ಷನ್ ಇರುತ್ತೆ, ಪರ್ಸನಲ್, ಓನ್ಲಿ ಫ್ರೆಂಡ್ಸ್ ಮತ್ತೆ ಪಬ್ಲಿಕ್ ಅಂತ ಹೇಳಿ.
ಹ್ಮ್. ಹ್ಮ್. ಹೌದು, ಪಬ್ಲಿಕ್. ಹ್ಮ್.
ಅದರಲ್ಲಿ ನಾವು ಪಬ್ಲಿಕ್ ಅಂತ ಆಪ್ಷನ್ ಮಾಡಬೇಕು. ಸೊ ಅದು ಎಲ್ಲ ಥ್ರೂಔಟ್ ಇಂಡಿಯಾ ಎಲ್ಲ ಕಡೆ ಸರ್ಕ್ಯುಲೇಟ್ ಆಗುತ್ತೆ.
ಹ್ಮ್.
ಅದ್ರ ಲಿಂಕ್ ನಾವು ಅಲ್ಲಿ ಅಪ್ಲಿಕೇಶನ್ದಲ್ಲಿ ಜಾಯಿನ್ ಮಾಡಿಸ್ಬೇಕು.
ಬರಿಬೇಕು.
ಲಿಂಕ್ ಕಾಪಿ ಲಿಂಕ್ ಮಾಡ್ಕೊಂಡು ಅಲ್ಲಿ ಪೇಸ್ಟ್ ಮಾಡ್ಬೇಕು.
ಹ್ಮ್, ಹ್ಮ್.
ಆ ಲಿಂಕ್ ಎಲ್ಲಾ ಕಡೆ ವೆರಿಫೈ ಆಗ್ತಾ ಇರುತ್ತೆ. ಆಮೇಲೆ ಎಷ್ಟು ಜನ ವ್ಯೂಸ್ ಮಾಡಿದಾರೆ ಎಲ್ಲಾನು ನಾವು ಅಪ್ಡೇಟ್ ನೋಡ್ಕೋತಿರ್ಬೋದು.
ಹ್ಮ್. ಅದನ್ನು ನೋಡ್ತಾರೆ.
ಸೊ ಅದು ಪಬ್ಲಿಕ್ ಎಲ್ಲಿವರೆಗೆ ಇಡ್ಬೇಕಂತಂದ್ರೆ ನಾವು ನಡು ಎಲ್ಲೂ ಪರ್ಸನಲ್ ಮಾಡ್ಕೋ ಆಪ್ಷನ್ನೇ ಇಲ್ಲ. ಒಂದ್ಸಲ ನೀವು ಅಪ್ಲಿಕೇಶನ್ ತುಂಬಲಕ್ ಸ್ಟಾರ್ಟ್ ಮಾಡಿದ್ರಿಂದ ಆ ಡೇಟಿಗೆ ಚಾಲು ಆಗಿದ್ದು ಅದು ಕೊನೆವರೆಗೂ ಅದು ಪಬ್ಲಿಕೇ ಆಗಿರ್ಬೇಕು.
ಹ್ಮ್.
ವಿಡಿಯೋ ಕ್ಲೋಸ್ ಮಾಡಪ್ಲೇ ಇಲ್ಲ, ಡಿಲೀಟ್ ಮಾಡಪ್ಲೇನೂ ಇಲ್ಲ.
ಹ್ಮ್.
ಅದು ಫಸ್ಟ್ ಹಂತ ಮೇಡಮ್.
ಅಂದ್ರೆ ಅದು ನಿಮ್ಮ ಪರ್ಸನಲ್ ಇಮೇಲಿಂದನೇ ಮಾಡಿರ್ಬೇಕು ಅಥವಾ ಕಾಲೇಜ್ ಇಮೇಲ್ ಹಂಗೆ?
ಹಾ, ಪರ್ಸನಲ್ ಇಮೇಲ್ ನಿಂತ ಮೇಡಮ್. ಎನಿ ಇಮೇಲ್ ಅಂತ ಮೆನ್ಷನ್ ಮಾಡಿರ್ತಾರೆ ಅಷ್ಟೇ, ಅವರು ಇನ್ಸ್ಟಿಟ್ಯೂಷನ್ದೇ ಇರ್ಬೇಕಂತೇನಿಲ್ಲ.
ಹಾ, ಹಾ, ಅಷ್ಟೇ. ಇಲ್ಲ, ಇಮೇಲ್. ಹ್ಮ್.
ಆಮೇಲೆ ಅಲ್ಲಿ ಎರಡು ಆಪ್ಷನ್ ಇರುತ್ತೆ, ಸೆಲ್ಫ್ ನಾಮಿನೇಟ್ ಮಾಡ್ತಿರೋ ಅಥವಾ ಇನ್ಸ್ಟಿಟ್ಯೂಷನಲ್ ನಾಮಿನೇಟ್ ಮಾಡ್ತಾ ಇದ್ರ ಅಂತ ಹೇಳಿ.
ಹ್ಮ್, ಹ್ಮ್.
ನಾನು ಸೆಲ್ಫ್ ನಾಮಿನೇಟ್ ಮಾಡ್ಕೊಂಡಿದ್ದು.
ಹ್ಮ್, ಹ್ಮ್.
ಅದು ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ ನೀವು ಎರಡನೇ ಹಂತಕ್ಕೆ ಜಂಪ್ ಆಗ್ತೀರ. ಎರಡನೇ ಹಂತದಲ್ಲಿ ಮತ್ತೆ ಮೂರನೇ ಹಂತದಲ್ಲಿ ತುಂಬಾ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದಿರುತ್ತೆ ಮೇಡಮ್.
ಹ್ಮ್, ಹ್ಮ್.
ಫಸ್ಟ್ ಡಾಕ್ಯುಮೆಂಟ್ನಲ್ಲಿ ಅಷ್ಟು ಇರಲ್ಲ. ಈ ಸೆಕೆಂಡ್ ಹಂತದಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ನಿಮ್ದು ಎಲ್ಲ ಡಾಕ್ಯುಮೆಂಟೇಶನ್ ಅಪ್ಲೋಡ್ ಮಾಡೋದಿರುತ್ತೆ. S S L C, P U C, ಆಮೇಲೆ ಬಿ ಎಸ್ ಸಿ ಮಾರ್ಕ್ಸ್ ಕಾರ್ಡ್ ಏನಿರುತ್ತಲ್ಲ, ಫೈನಲ್ ಇಯರ್ ಮಾರ್ಕ್ಸ್ ಕಾರ್ಡ್ ಅಷ್ಟೇ ಅಪ್ಲೋಡ್ ಮಾಡೋದಿರುತ್ತೆ.
ಹ್ಮ್, ಹ್ಮ್.
ಇಯರ್ ವೈಸ್ ಇದ್ರೆ ಫೈನಲ್ ಇಯರ್, ಸೆಮಿಸ್ಟರ್ ವೈಸ್ ಇದ್ರೆ ನೀವು ಸಿಕ್ಸ್ತ್ ಸೆಮಿಸ್ಟರ್ದಾಗ ಏನಿರ್ತೀರ ಅದು ಮಾರ್ಕ್ಸ್ ಕಾರ್ಡ್ ಅಪ್ಲೋಡ್ ಮಾಡಿರುತ್ತೆ.
ಹ್ಮ್, ಹ್ಮ್.
ಎಂ ಎಸ್ ಸಿ ನಲ್ಲೂ ಅದೇ ತರ final year marks card upload ಮಾಡೋದು.
ಹ್ಮ್.
ಇದು ಮಾರ್ಕ್ಸ್ ಕಾರ್ಡ್ ನಿಮ್ಮ ಅಕಾಡೆಮಿಕ್ ಆಯ್ತು. ಆಮೇಲೆ ನಿಮ್ದು ಸಿ ವಿ ಒಂದು ಅಪ್ಲೋಡ್ ಮಾಡೋದಿರುತ್ತೆ. ಸಿ ವಿ ಒಂದು ಇಲ್ಲಿ ತನ ಅಪ್ಡೇಟೆಡ್, ನೀವು ಏನು ಅಪ್ಲಿಕೇಶನ್ ಫಿಲ್ಅಪ್ ಮಾಡ್ತಾ ಇದ್ರಲ್ಲ ಆ ಡೇಟ್ ವರೆಗೂ ನಿಮ್ ಸಿ ವಿ ಅಪ್ಡೇಟೆಡ್ ಇರಬೇಕು, ಅದನ್ನು ಅಪ್ಲೋಡ್ ಮಾಡ್ಬೇಕು.
ಹ್ಮ್. ಹ್ಮ್.
ಆಮೇಲೆ ಪ್ರತಿಯೊಂದು ಡಾಕ್ಯುಮೆಂಟ್ಗೆ ಇಂತಿಷ್ಟೇ ಎಂ ಬಿ ಅಂತೇಳಿ ಮೆನ್ಷನ್ ಮಾಡಿರ್ತಾರೆ ಅವ್ರು.
ಹ್ಮ್.
ಆ ಎಂ ಬಿ ಕ್ರಾಸ್ ಆದ್ರೆ ಅದು ಅಪ್ಲೋಡ್ ಮಾಡಲ್ಲ. ಒಂದು ಪಾಸ್ಪೋರ್ಟ್ ಸೈಜ್ ಕೂಡ ಅಪ್ಲೋಡ್ ಮಾಡ್ಬೇಕು.
ಹ್ಮ್.
ಅದಾದ ತಕ್ಷಣ ನಿಮ್ದು M S C, P G, ನಿಮ್ದು ಕ್ವಾಲಿಫಿಕೇಶನ್ ಎಲ್ಲಿವರೆಗೆ ಅಲ್ಲೇನು ಅಪ್ಲೋಡ್ ಮಾಡ್ಬೇಕು.
ಎಲ್ಲ ಡೀಟೇಲ್ಸ್. ಹ್ಮ್.
ಅದು ಎರಡನೇ ಹಂತ. ಮೂರನೇ ಹಂತದಲ್ಲಿ ಅಂದ್ರೆ ಟೀಚಿಂಗ್ ಅಂಡ್ ಇವ್ಯಾಲ್ಯೂಯೇಷನ್ ಪ್ರೊಸೆಸ್ ಬಗ್ಗೆ ರಿಲೇಟೆಡ್ ಇರುತ್ತೆ. ನಾವು ಯಾವ ಸ್ಟೂಡೆಂಟಿಗೆ ನಾವು ಟೀಚ್ ಮಾಡಿ ಯಾವ ಕ್ಲಾಸಿಗೆ ಹೇಳ್ತಾ ಇದ್ದೇವೆ ಅದ್ರ ರಿಲೇಟೆಡ್ ಕೇಳ್ತಾ ಇರುತ್ತೆ. ಟೀಚಿಂಗ್ ಮೆಥಡಾಲಜಿಗೆ ರಿಲೇಟೆಡ್ ಒಂದು ಕ್ವಶನ್ ಇರುತ್ತೆ. ಅದ್ರದ್ದು ಪ್ರೂಫ್ ಡಾಕ್ಯುಮೆಂಟ್ ನೀವು ಏನೇನು ಫಿಲ್ಅಪ್ ಮಾಡ್ತಾ ಇದ್ರಲ್ಲ ಪ್ರತಿಯೊಂದಕ್ಕೂ ಒಂದು ಪ್ರೂಫ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಲೇಬೇಕು.
ಹ್ಮ್.
ಅದು ಕ್ರಾಸ್ ವೆರಿಫೈ ಆಗುತ್ತೆ. ಅದಾದ ತಕ್ಷಣ ನೀವು ಒಂದೇನು ಇಂಪಾರ್ಟೆಂಟ್ ಸೆಕ್ಷನ್ ಬರುತ್ತೆ ಅಂತಂದ್ರೆ ಎವ್ರಿ ಸ್ಟೂಡೆಂಟ್ಗೆ ನೀವು ಯಾವ ತರ ಓವರ್ಕಮ್ ಮಾಡ್ತೀರಾ, ಯಾವ ತರ ಟ್ರೈನ್ ಮಾಡ್ತೀರಾ ಆ ಸ್ಟೂಡೆಂಟ್ಗೆ, ಎಲ್ಲ ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೊಂಡು ಪಾಸಿಂಗ್ ಪರ್ಸೆಂಟೇಜ್ ಅಥವಾ ಹೈಯೆಸ್ಟ್ ಪರ್ಸೆಂಟೇಜ್ ಬರೋಕೆ ಏನ್ ಟ್ರೈನ್ ಮಾಡ್ತೀರಾ ಅಂತೇಳಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಟೈಪಿಂಗ್ ಮಾಡ್ತೀವಿ ಮೇಡಮ್, ಅಸೈನ್ಮೆಂಟ್ ಕೊಟ್ಟೆ ಅದು ಮಾಡಿ ಪ್ರೂಫ್ ಡಾಕ್ಯುಮೆಂಟ್ ಕೂಡ ಅಪ್ಲೋಡ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ಫಾರ್ ಎಕ್ಸಾಂಪಲ್ ನಾನು ಅಪ್ಲೋಡ್ ಮಾಡಿದ್ದು ಒಂದ್ ಸ್ಟೂಡೆಂಟಿಗೆ ನಾನು ಎವರೇಜ್ ಇದ್ದವನಿಗೆ ಅಸೈನ್ಮೆಂಟ್ ಬರ್ಸಿದ್ದೆ. ಅದು ಡೇ ಬಿ ಅವ್ರ ಅಪ್ಲಿಕೇಶನ್ ಕರೆಕ್ಕಿಂತ ಪ್ರೀವಿಯಸ್ ದಿನನೇ ನಾನು ಅಸೈನ್ಮೆಂಟ್ ಬರ್ಸಿದ್ದೆ. ಸೊ ಅದನ್ನೇ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದ್ದೆ.
ಹ್ಮ್ ಹ್ಮ್.
So that will become a proof for that question. So ಅದು ಅಪ್ಲೋಡ್ ಆಯ್ತು. ಅದು ಎರಡನೇ ಹಂತ ಪ್ಲಸ್ ಪಾಯಿಂಟ್ ಆಯ್ತು.
ಹ್ಮ್, ಅದು ಪ್ಲಸ್ ಪಾಯಿಂಟ್ ಆಗ್ತದೆ. ಹ್ಮ್.
ಅದಾದ ತಕ್ಷಣ ಒಂದ್ ಸ್ವಲ್ಪ ರಿಸರ್ಚ್ ರಿಲೇಟೆಡ್ ಕ್ವಶನ್ಸ್ ಇರುತ್ತೆ. ಫಸ್ಟ್ ಪೇಜ್ ಪಬ್ಲಿಕೇಶನ್ ಕೇಳಿದ್ರೆ ಅದ್ರದ್ದು ಫಸ್ಟ್ ಪೇಜ್ ಅಷ್ಟೇ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಪೂರ್ತಿ ಪೇಪರ್ ಅಂದ್ರೆ ಒಂದ್ ಪಬ್ಲಿಕೇಶನ್ಗೆ ನಾರ್ಮಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕು ಪೇಜಸ್ ಇರುತ್ತೆ, ಅಷ್ಟು ಅಪ್ಲೋಡ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್.
ಎಂ ಬಿ ರಿಸ್ಟ್ರಿಕ್ಷನ್ ಇರುತ್ತೆ ಅಲ್ಲಿ.
ಹ್ಮ್ ಹ್ಮ್.
ಫಸ್ಟ್ ಪೇಜ್ ಅಷ್ಟೇ ನೋಡ್ಬೇಕು. ಆಮೇಲೆ ನಮ್ದು ಸ್ಕಾಲರ್ I D ಕೂಡ ತಗೋತಾರೆ ಅವರು, ಗೂಗಲ್ ಸ್ಕಾಲರ್ I D ಅಥವಾ research gate I D.
ಓಹೋ! ಹ್ಮ್ ಹ್ಮ್. Hmm hmm.
So ಬೇಕಾದ್ರೆ ಅವರು ವೆರಿಫೈ ಮಾಡ್ಕೋಬಹುದು ಆನ್ಲೈನ್. ನಮ್ದು ಗೂಗಲ್ ಸ್ಕಾಲರ್ I D ಹಾಕಿದ್ರೆ ಆಯ್ತು.
ಹ್ಮ್.
ಈಗ ಶ್ರೀದೇವಿ ಕಲ್ಯಾಣ ಅಂತ ಗೂಗಲ್ ಸ್ಕಾಲರ್ ತಗೊಂಡ್ರೆ ನಾನು ಎಷ್ಟು ಪಬ್ಲಿಕೇಶನ್ ಇದೆ ಅದೆಷ್ಟು ಲಿಸ್ಟ್ ತೋರಿಸ್ಬಿಡುತ್ತೆ ಅದು. ಸೊ ಅದು I D ಅಲ್ಲಿ ಅಪ್ಲೋಡ್ ಮಾಡ್ಬಿಡಬೇಕು.
ತೋರಿಸ್ ಓಕೆ.
ಇದು ಎರಡನೇದು ಮತ್ತು ಮೂರನೇ ಹಂತನೂ ಇದರಲ್ಲೇ ಬರುತ್ತೆ ಡಾಕ್ಯುಮೆಂಟ್.
ಹ್ಮ್ ಹ್ಮ್.
ಇದರಲ್ಲಿ ಜಾಸ್ತಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದೇ ಇದೆ ಮೇಡಮ್. ಒಂದೊಂದು ಕ್ವಶನ್ಗೂ ಒಂದೊಂದು ಡಾಕ್ಯುಮೆಂಟ್ ಪ್ರೂಫ್.
ಹ್ಮ್.
ಅದು ನೀವು ರಿಪೀಟೆಡ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ್ರು ಅದು ರಿಜೆಕ್ಟ್ ಮಾಡುತ್ತೆ, ಹೈಲೈಟ್ ಮಾಡುತ್ತೆ ಅಲ್ಲಿ ನೀವು ಅಪ್ಲೋಡ್ ಮಾಡಿದ್ದು ಆಲ್ರೆಡಿ ಪ್ರೀವಿಯಸ್ನಲ್ಲಿ ಇದೆನಾ ಇಲ್ಲ ಅಂತೇಳಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಈ ಥರ ಡಾಕ್ಯುಮೆಂಟ್ ಎಲ್ಲ ಅಪ್ಲೋಡ್ ಮಾಡ್ಬೇಕು ಮೇಡಮ್. ಅದಾದ ತಕ್ಷಣ ನಿಮ್ಮದು ಯೂಟ್ಯೂಬ್ ಲಿಂಕ್ ಒಂದು ಕೇಳ್ತದೆ.
ಹ್ಮ್.
ಆಮೇಲೆ ನೀವು ಆನ್ಲೈನ್ ಕ್ಲಾಸಸ್ ಏನಾದರೂ ತೊಗೊಂಡಿದ್ರೆ ಸ್ಟೂಡೆಂಟ್ಸಿಗೆ ಲಾಕ್ಡೌನ್ದಾಗಾದ್ರೂ ಅಥವಾ ಕ್ಲಾಸ್ನಲ್ಲಾದ್ರೂ ಆನ್ಲೈನ್ ಕ್ಲಾಸ್ ತೊಗೊಂಡಿರ್ತೇವಲ್ಲ, ಯೂಟ್ಯೂಬ್ನಾಗ ನಮ್ದು ಏನಾದರೂ ಪ್ರೊಫೈಲ್ ಇದ್ರೆ ಅದ್ರ ಕೂಡ ಲಿಂಕ್ ವೆರಿಫೈ ಮಾಡುತ್ತೆ, ಅದು ಲಿಂಕ್ ಕೂಡ ಮೆನ್ಷನ್ ಮಾಡಬೇಕು.
ಹ್ಮ್. ಲಾಕ್ಡೌನ್. ಹ್ಮ್.
ಕೆಲವೊಂದು ಡಾಕ್ಯುಮೆಂಟ್ ಒಂದ್ ವೇಳೆ ಜಾಸ್ತಿ ಮೆಮೊರಿ ಇತ್ತು ಅಂತಂದ್ರೆ ಗೂಗಲ್ ಡ್ರೈವ್ನಲ್ಲಿ ಅಪ್ಲೋಡ್ ಮಾಡಿ ಅದ್ರದ್ದು ಲಿಂಕ್ ಮಾತ್ರ ಅಲ್ಲಿ ಪೇಸ್ಟ್ ಮಾಡಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಮಾಡ್ಬೋದು.
ಹಾಂ, either you can upload file or link, ಎರಡು ಆಪ್ಷನ್ ಇರುತ್ತೆ ಮೇಡಮ್.
ಹ್ಮ್ ಹ್ಮ್.
ಅದರಲ್ಲಿ ನಾನು ಜಾಸ್ತಿ ಲಿಂಕೇ ಅಪ್ಲೋಡ್ ಮಾಡಿದ್ ಮೇಡಮ್. ಅದು ಡಾಕ್ಯುಮೆಂಟ್ ಜಾಸ್ತಿ ಸೈಜ್ ಅಲ್ಲತ್ತಿತ್ತು, ಸೊ ಲಿಂಕ್ ನಾನು ಅಪ್ಲೋಡ್ ಮಾಡಿದ್ದೆ, ಗೂಗಲ್ ಡ್ರೈವ್ನಿಂದ ಅದು ವೆರಿಫೈ ಆಯಿತು.
ಸೈಜ್ ಆಗ್ತದೆ, ಹೌದು. ಹ್ಮ್. ವೆರಿಫೈ
ಇದು ಅಪ್ಲಿಕೇಶನ್ ಎಲ್ಲ ಆದ ತಕ್ಷಣ ಸಬ್ಮಿಟ್ ಮಾಡ್ತೇವಲ್ಲ ಮೇಡಮ್, ಸಬ್ಮಿಟ್ ಮಾಡಿದ ತಕ್ಷಣ ಅದು ಅವತ್ತಿಂದ ಅವತ್ತೇ ಸಬ್ಮಿಷನ್ ಅಂತ ಬರಲ್ಲ, ಆಗೋದಿಲ್ಲ.
ಆಗೋದೇ ಇಲ್ಲ.
ಅದು ಅದು ಡ್ರಾಫ್ಟ್ ಅಂತ ತೋರಿಸುತ್ತೆ.
ಹಾಂ ಹಾಂ.
ಅದು ನೆಕ್ಸ್ಟ್ ವೆರಿಫೈ ಆಗಿ ನೆಕ್ಸ್ಟ್ ಡೇ ನಿಮಗೆ ಅಪ್ರೂವಲ್ ಸಕ್ಸಸ್ ಆಯ್ತಾ ಇಲ್ಲ ಅಂತೇಳಿ ನೆಕ್ಸ್ಟ್ ಡೇ ಬರುತ್ತೆ.
ಹ್ಮ್. ಹ್ಮ್ ಹ್ಮ್. ಅಂದ್ರೆ ಈಗ ಒಂದ್ಸರಿ ಡ್ರಾಫ್ಟ್ ಅಂತ ಆದ್ಮೇಲೆ ಕೆಲವೊಂದು ಸರ್ತಿ ಏನಾಗ್ತೈತೆ ಅಂದ್ರೆ, ನೀವು ಆನ್ಲೈನ್ ಮಾಡ್ತಾ ಇರ್ತೀರಲ್ಲ ಎಲ್ಲ, ಅದು ಮತ್ತೊಮ್ಮೆ ಓಪನ್ ಮಾಡಿದಾಗೆಲ್ಲ ನೀವೆಲ್ಲ ಇಷ್ಟೆಲ್ಲ ಮಾಡಿದ್ದು ಇರೋದೇ ಇಲ್ಲ. ಹಿಂಗೆಲ್ಲ ಸಮಸ್ಯೆಗಳು.
ಅಲ್ಲಿ ಈ ಅಪ್ಲಿಕೇಶನ್ದಲ್ಲಿ ಹಂಗಿಲ್ಲ ಮೇಡಮ್.
ಭಾಳ ಆಗ್ತವೆ. ಹಾಂ.
ನಾವು ನಡುವೆ ಎಲ್ಲಿಯಾದ್ರೂ ಸ್ಟಾಪ್ ಮಾಡಿದ್ರೆ ಅದನ್ನ ನಾವು ಏನು ಡಾಕ್ಯುಮೆಂಟ್ ತುಂಬಿರ್ತೀವಲ್ಲ ಅದೆಲ್ಲ ಅಲ್ಲೇ ಸೇವ್ ಇರುತ್ತೆ ಮೇಡಮ್.
ಹ್ಮ್. ಹ್ಮ್.
ನೆಕ್ಸ್ಟ್ ನೀವು ಲಾಗಿನ್ ಆದ ತಕ್ಷಣ ನೀವು ಏನು ಪ್ರೀವಿಯಸ್ ತುಂಬಿರಲ್ಲ ಅದನ್ನು ತೋರಿಸುತ್ತೆ, ಎಡಿಟ್ ಕೂಡ ಮಾಡ್ಬೋದು.
ಹ್ಮ್. ಅಥವಾ ಪ್ರತಿ ಸರಿ ಏನಾದರೂ ಸೇವ್ ಅಂತ ಹೋಗ್ ಹೋಗ್ಬೇಕು ಹೆಂಗೆ? ಹಂಗೇನಿಲ್ಲ ಒಂದ್ಸ ಆಯ್ತು.
ಇಲ್ಲ, ಒಂದ್ಸಲ ಸೇವ್ ಮಾಡಿದ್ರೆ ಆಯ್ತು ಮೇಡಮ್. ಡ್ರಾಫ್ಟ್ ಅಂತಂದ್ರೆ ನೀವು ಅದು ಸೇವ್ ಆಲ್ರೆಡಿ ಇರುತ್ತೆ ಮೇಡಮ್. ನೀವು ಪೂರ್ತಿ ಆಟೋಮೆಟಿಕ್ಲಿ ಸೇವ್ ಅಂತ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನೀವು ಏನೂ ಮಾಡೋಕ್ಕಾಗಲ್ಲ ಮೇಡಮ್.
ಹ್ಮ್.
ಸೊ ಪ್ರತಿ ಸಲ ನೀವು ಅಪ್ಲೋಡ್ ಮಾಡಿ ಡ್ರಾಫ್ಟ್ನಾಗಿದ್ರೆ ಸೇಫ್. ಎಲ್ಲ ಅಷ್ಟು ಆದ ತಕ್ಷಣ ಮತ್ತೊಂದ್ಸಲ ವೆರಿಫೈ ಮಾಡಿ ಸೇವ್ ಅಂತಂದ್ರೆ ನಮ್ದು ಒಂದು ಅಪ್ಲಿಕೇಶನ್ ಡಾಕ್ಯುಮೆಂಟೇಶನ್ ಏನು ಅವ್ರಿಗೆ ರೀಚ್ ಮಾಡ್ಸೋದಲ್ಲ, ಅಲ್ಲಿಂದ ಕೆಲಸ ಮುಗೀತು ಮೇಡಮ್.
ಹ್ಮ್. ಮುಗೀತಂದಂಗೆ. ಹ್ಮ್.
ಅದಾದ ತಕ್ಷಣ ಏನಾಗುತ್ತೆ ಅಂತಂದ್ರೆ ಅವರು ನಾವು ಡಾಕ್ಯುಮೆಂಟ್ ಕಳ್ಸಿದ್ದೆಲ್ಲ ಸ್ಕ್ರೂಟ್ನಿ ಎಲ್ಲ ಆಗಿ ಒಂದು ಮೆರಿಟ್ ಲಿಸ್ಟ್ ರೆಡಿ ಮಾಡ್ಕೋತಾರೆ.
ಹ್ಮ್. ಹ್ಮ್.
ಬಟ್ ಆ ಮೆರಿಟ್ ಲಿಸ್ಟ್ ಹೇಳೋದಿಲ್ಲ ಅವ್ರು.
ಹ್ಮ್.
ನೆಕ್ಸ್ಟ್ ಸ್ವಲ್ಪ ದಿನ ಏನಾಗೋದು, ನನಗೊಂದು ಮೇಲ್ ಬಂತು ಮೇಡಮ್, ಫಸ್ಟ್ ಸ್ಕ್ರೂಟ್ನಿದೆಲ್ಲ ಸೆಲೆಕ್ಟ್ ಆಗಿರೋ be ready for next interaction ಅಂತ ಹೇಳಿ.
ಹ್ಮ್, ಹ್ಮ್.
ಅವಾಗ ಒಂದು ಗೂಗಲ್ ಮೀಟ್ ಕಳಿಸ್ತಾರೆ ಮೇಡಮ್. ಆ ಮೀಟಿಂಗ್ ಲಿಂಕ್ ಮತ್ತು ಟೈಮು ಡೇಟು ಯಾವ ಟೈಮಿಗೆ ನಾವು ರೆಡಿ ಆಗಿರ್ಬೇಕು ಹೇಳ್ತಾರೆ.
ಹ್ಮ್.
ಆ ಟೈಮಿಗೆ ನಾನು ಟೆನ್ ಓ ಕ್ಲಾಕ್ ಟೈಮಿಗೆ ಕೊಟ್ಟಿದ್ರು ಮೇಡಮ್.
ಹ್ಮ್, ಹ್ಮ್.
ಆ ಟೈಮಿಗೆ ನಾನು ಜೂಮ್ ಮೀಟ್ ಆನ್ಲೈನ್ದಾಗ ಬಂದಿದ್ದೆ. ಬಟ್ ಯಾರೂ ನಮಗೆ ವಿಸಿಬಲ್ ಆಗಿರಲ್ಲ madam.
ಹ್ಮ್, ಹ್ಮ್. ಓಹೋ!
Just meeting is ready ಅಂತ ಅಷ್ಟೇ ತೋರಿಸ್ತಾರೆ ಅವರು.
ಹ್ಮ್, ಹ್ಮ್. ನೀವು ಅವ್ರಿಗೆ ವಿಸಿಬಲ್ ಇರ್ತೀರಿ.
ಹಾಂ, ನಾವು ವಿಸಿಬಲ್ ಇರ್ತೇವೆ ಮೇಡಮ್.
ಹಾಂ, ನಿಮ್ಮ ಕ್ಯಾಮ್ರಾ ಆನ್ ಇರಬೇಕು.
ಹಾಂ, ಹೋಸ್ಟ್ ನಮಗಿನ್ನ ಅಡ್ಮಿಟ್ ಮಾಡ್ಕೊಂಡಿರಲ್ಲ ಒಳಗಡೆ, ಒನ್ ಬೈ ಒನ್ ಅಡ್ಮಿಟ್ ಮಾಡ್ಕೋತಿರ್ತಾರೆ.
ಹ್ಮ್. ಹ್ಮ್, ಹ್ಮ್.
ಸೊ ಯಾರಿಗೆ ಅಡ್ಮಿಟ್ ಮಾಡ್ಕೋತಾರಲ್ಲ ಅವ್ರು ಅಷ್ಟೇ ಅಡ್ಮಿಟ್ ಮಾಡ್ಕೊಂಡು ಇಂಟರ್ವ್ಯೂ ಫೇಸ್ ಮಾಡಿ.
ಹ್ಮ್, ಹ್ಮ್.
ಸೊ ಟೆನ್ ಓ ಕ್ಲಾಕಿಗೆ ನಂದು ಆನ್ಲೈನ್ದಾಗ ನಾನು ಬಂದಿದ್ದೆ. ಬಟ್ ನಂದು ಲೈನ್ ಒನ್ ಬೈ ಒನ್ ಮಾಡ್ಕೋತಾರೆ. Eleven thirty round figure twelve ಆಗಿತ್ತು ಮೇಡಮ್. ಅವಾಗ ಆನ್ಲೈನ್ ಬಂದಿದ್ದೆ ನಾನು.
ಹ್ಮ್.
ಟೆನ್ ಓ ಕ್ಲಾಕಿಗೆ ಚಾಲು ಮಾಡಿ ಕುಂತು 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 ಸಾಕಾಗಿ ಬಿಟ್ಟಿತ್ತು.
<laughs> ಹಾಂ, ಹ್ಮ್.
ಹನ್ನೆರಡು ಗಂಟೆ ತನಕ ಏನಪ್ಪ ಇನ್ನೂ ಬರ್ತಾನೆ ಇಲ್ಲಲ್ಲ ಅಂತೇಳಿ ನಡು ಸ್ವಲ್ಪ ಪೇಷನ್ಸ್ ಡಿಸ್ಟರ್ಬ್ ಆಯ್ತು ಮೇಡಮ್ ನನಗೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಹನ್ನೊಂದರ ತನಕ ಕಾಯ್ದೆ. ಆಮೇಲೆ ಯಾಕೋ ಬರ್ತಾ ಇಲ್ಲ, ಮೋಸ್ಟ್ಲಿ ನಾನೇನಾದ್ರೂ ಲಿಂಕ್ ಬೇರೆ ಕ್ಲಿಕ್ ಮಾಡಿ ಹಿಂಗೆ ವೆರೈಟಿ ವೆರೈಟಿ ಕ್ವಶನ್ ಬರ್ತಾ ಇತ್ತು.
ಅ ಹೌದು, ಡೌಟ್ ಬರ್ತದೆ. ಹಾಂ, ಹಾಂ.
ಆಮೇಲೆ ಅಲ್ಲಿ ಹೆಲ್ಪ್ಲೈನ್ ನಂಬರ್ ಕೊಟ್ಟಿದ್ರು ಮೇಡಮ್ ಒಬ್ರದ್ದು.
ಹಾಂ.
ನಾನು ಅವ್ರಿಗೆ ಕಾಲ್ ಮಾಡಿದೆ, ಹಿಂಗೆ ಆನ್ಲೈನ್ ಬಂದಿದ್ದೀನಿ ಮೇಡಮ್, ನಾನು ಕರೆಕ್ಟ್ ಲಿಂಕ್ ಮೇಲೆ ಬಂದೇನಿಲ್ಲ, ಯಾಕೋ ನನ್ಗೆ ಯಾರು ಕಾಣಿಸ್ತಾ ಇಲ್ಲ ಹೋಸ್ಟ್ ಅಂತಂದೆ.
ಹ್ಮ್, ಹ್ಮ್. ಹಾಂ, ಹಾಂ. ಕಾಣಿಸ್ತಾ ಇಲ್ಲ. ಹಾಂ, ಹಾಂ.
ಏನೋ ಅಡ್ಮಿಟ್ ಮಾಡಿರಲ್ಲ, ಅದ್ರ ಸಲಕ್ಕೆ ನೀವು ಆನ್ಲೈನ್ದಾಗೆ ಇರಿ ಅಂತಂದೆ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಆಮೇಲೆ ಸೈಮಲ್ಟೇನಿಯಸ್ ಭಾಳ ಸಿಸ್ಟಮೆಟಿಕ್ ಮೆಥಡ್ ಯೂಸ್ ಮಾಡ್ತಾ ಇದ್ರು ಮೇಡಮ್ ಅವರು.
ಹಾಂ, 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 ಹಾಂ.
ಸೈಮಲ್ಟೇನಿಯಸ್ಲಿ ಸೈಡಿಗೆ ಮೆಸೇಜ್ ಹಾಕ್ತಾ ಇದ್ರು ಅವರು, be online, the host will admit you.
ಅಂತೆ. ಹಾಂ.
Every five minutes ಒಂದೊಂದು ಮೆಸೇಜ್ ಬರ್ತಾನೆ ಇರ್ತಿದ್ ಮೇಡಮ್.
ಹ್ಮ್, ಹ್ಮ್.
ಅಂದ್ರೆ ಯಾ ಕ್ಯಾಂಡಿಡೇಟ್ ಯಾರಿಗೂ
ಅಂದ್ರೆ ನಿಮ್ಗೇನಾದ್ರು ಒಂದು ನಂಬರ್ ಕೊಟ್ಟಿರ್ತಾರಾ ಈಗ? ಆ ನಂಬರ್ ಈ ನ ಹಾಂ, ಹಾಂ.
ಹಾಂ ನಂಬರ್ ಇರುತ್ತೆ ಮೇಡಮ್, ನಾವು ಕಾಂಟ್ಯಾಕ್ಟ್ ಮಾಡ್ಬೋದು ಮೇಡಮ್.
ಹಾಂ.
ಇಮೇಲ್ ಬಂದಿರುತ್ತಲ್ಲ ಅವ್ರಿಗೆ ಅವ್ರ ಹೆಲ್ಪ್ ಲೈನ್ ನಂಬರ್ ಕೊಟ್ಟಿರ್ತಾರೆ, ಮೇಲ್ ಕೂಡ ಕೊಟ್ಟಿರ್ತಾರೆ.
ಹ್ಮ್. ಹ್ಮ್.
ನಾವು ಎನಿ ಟೈಮ್ ನಾವು ಡೇ ನೈಟ್ ಏನೇ ಮೇಲ್ ಹಾಕಿದ್ರು ಕೂಡ ಸಡನ್ ಆಗಿ ಅದ್ರದ್ದು ರಿಪ್ಲೈ ಬಂದ್ಬಿಡುತ್ತೆ.
ಹಾಂ. ರೆಸ್ಪಾನ್ಸ್ ಇರ್ತ.
ಭಾಳ ಚಂದ ರೆಸ್ಪಾನ್ಸ್ ಕೊಟ್ರು madam.
ಹ್ಮ್.
I thankful for that their dedication also.
hmm, hmm. ಹಾಂ, ಹಾಂ, ಹಾಂ.
ಯಾಕಂದ್ರೆ ಡೇ ನೈಟ್ ಅದ್ರ ಬಗ್ಗೆ ವರ್ಕ್ ಮಾಡ್ತಾರಲ್ಲ ಅವರು.
ಹೌದು. ಹಾಂ, ಹಾಂ.
ಅದಾದ ತಕ್ಷಣ ನಾನು ಮೇಲ್ ಹಾಕಿದೆ, ನಾನು ಆನ್ಲೈನ್ ಬಂದಿದ್ದೀನಿ ಬಟ್ ಇನ್ನಾದ್ರೂ ನಂದು ಲೈನ್ ಬಂದಿಲ್ಲ ಮೇಡಮ್, ನಾನೇನು ಕರೆಕ್ಟ್ ವೆಬ್ಸೈಟ್ನಾಗ ಇದ್ದೀನಾ ಇಲ್ಲ ಅಂತೇಳಿ ಅವ್ರಿಗೆ ಕೇಳಿದೆ.
<laughs> ಹ್ಮ್.
ಇಲ್ಲ, ನೀವು ಬಂದಿದ್ದು ನಮ್ಗೆ ಗೊತ್ತಾಗಿ visible, you are visible, you wait for five minutes, next line is yours ಅಂತಂದ್ರೆ ಫೈವ್ ಮಿನಿಟ್ಸ್ ಬಿಫೋರ್ ಅವ್ರ ಕ್ಯಾಂಡಿಡೇಟಿಗೆ ಕಾಲ್ ಮಾಡ್ತಾರೆ ಮೇಡಮ್.
hmm. ಹ್ಮ್, ಹ್ಮ್.
ಬೈ ಚಾನ್ಸ್ ಯಾರಾದರೂ ಎಲ್ಲಿಗ್ರೆ ಹೋಗ್ಲಿ, ಆನ್ಲೈನ್ ವಿಡಿಯೋ ಆನ್ ಮಾಡಿ ಎಲ್ಲಿಯಾದರೂ ಡಿಸ್ಟರ್ಬೆನ್ಸ್ ಆಗಿರ್ತದಲ್ಲ, ಅವರಿಗೆ ಫೈವ್ ಮಿನಿಟ್ಸ್ ಬಿಫೋರ್ ಅಲರ್ಟ್ ಮಾಡ್ತಾರೆ ಮೇಡಮ್, ನಿಮ್ಮ ನೆಕ್ಸ್ಟ್ ನಿಮ್ದು ಕ್ಯಾನ್ ಬರುತ್ತೆ ಅಂಥೇಳಿ.
ಓಹೋ! ಹೋಗಿದ್ರೆ. ಹೌದು. ಹೋಗಿರ್ತಾರೆ. ಹೌದು. ಹ್ಮ್, ಹ್ಮ್. ಹ್ಮ್, ಹ್ಮ್.
ನೆಕ್ಸ್ಟ್ ಆನ್ಲೈನ್ದಲ್ಲಿ ಬಂದೆ, ಒಂದು ಐದಾರು ಜನ ಜೂರಿ ಮೆಂಬರ್ಸ್ ಕಾಲೇಜ್ನಾಗ ಅವ್ರು ಟೈಮಿಂಗ್ ಹಾಕಿದ್ರು ಮೇಡಮ್, ಟೆನ್ ಟು ಫೈವ್ ನಾವು ಕಾಲೇಜ್ ಟೈಮಿಗೆಲ್ಲ ಆ ಟೈಮಿಗೆ ಅವರು ಮೀಟಿಂಗ್ ಹಾಕಿದ್ರು.
ಅಂದ್ರೆ ಇದು ಕಾಲ್ ಬಂದಾಗ ನೀವು ಕಾಲೇಜ್‌ನಲ್ಲೇ ಇದ್ರಿ. ಹ್ಮ್. ಹ್ಮ್. ಹ್ಮ್, ಹ್ಮ್.
ಆಮೇಲೆ ನಾನು ಮೀಟಿಂಗ್ ಬಂದಿದ್ದೆ.
ಹ್ಮ್.
ಮೀಟಿಂಗ್ ಬಂದ ತಕ್ಷಣ ಫಸ್ಟ್ ಒಂದ್ ಸಿಕ್ಸ್ ಸೆವೆನ್ ಮೆಂಬರ್ಸ್ ಕುಂತಿದ್ರು ಮೇಡಮ್ ಜೂರಿ ಮೆಂಬರ್ಸ್ ವಿಡಿಯೋದಾಗ ನೋಡ ಅಷ್ಟು ಜನ ತುಂಬಾ ಸೀನಿಯರ್ ಮೋಸ್ಟ್ ಇದ್ರು ಮೇಡಮ್.
ಹ್ಮ್ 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 ಹ್ಮ್. ಹ್ಮ್.
ಅವ್ರಿಗೆ ನೋಡಿದ ತಕ್ಷಣ ಏನ್ ಕ್ವಶನ್ ಕೇಳ್ಬಹುದಪ್ಪ, ಇಷ್ಟು ಜನ ಇದಾರಲ್ಲ ಅಂತ ಅನಿಸ್ತು ಮನಸ್ಸಿನಲ್ಲಿ.
<laughs> ಹ್ಮ್ ಹ್ಮ್ ಹ್ಮ್.
ಈವನ್ ನಮ್ಗೆ ಎಷ್ಟೇ ವರ್ಷ ಎಕ್ಸ್ಪೀರಿಯನ್ಸ್ ಇದ್ರು ಇಂಟರ್ವ್ಯೂ ಅಂತಂದಾಗ ಒಂಥರ ಫೀಲಿಂಗ್ ಬಂದೇ ಬರುತ್ತೆ, ಏನಿದ್ದು ಫ್ರಾಂಕ್ ಆಗಿ ಹೇಳೋಣಲ್ಲ ಅಂತ ಹೇಳಿ ಕೇಳ.
ಹೌದು ಹೌದು. ಹ್ಮ್ ಹ್ಮ್
ಅವರು ಫಸ್ಟ್ ಇಂಟ್ರೊಡ್ಯೂಸ್ your self ಅಂತಂದ್ರು, ಇಂಟ್ರೊಡಕ್ಷನ್ ಎಲ್ಲ ತಗೊಂಡ್ರು.
ಹ್ಮ್ ಹ್ಮ್.
ಆಮೇಲೆ ನಾವು ಅಪ್ಲಿಕೇಶನ್ ಹಾಕಿದ್ದು ಅವ್ರ ಹತ್ರ ಇತ್ತು ಮೇಡಮ್, ಅವ್ರ ಎದುರುಗಡೆನೆ ಇಟ್ಕೊಂಡಿದ್ರು.
ಹಾಂ.
ನಾವು ಏನ್ ಅಪ್ಲಿಕೇಶನ್ದಾಗ ಫಿಲ್ಅಪ್ ಮಾಡಿದೇವಲ್ಲ ಅದು ಕ್ರಾಸ್ ವೆರಿಫೈ ಮಾಡೋ ಸಲುವಾಗಿ ಒಂದ್ ಎರಡ್ ಮೂರ್ ಕ್ವಶನ್ ಕೇಳಿದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಅಪ್ಲಿಕೇಶನ್ ಫಿಲ್ ಮಾಡಿದ್ದು ಮತ್ತೆ ನಾವ್ ಹೇಳೋದು ಕರೆಕ್ಟ್ ಆಗುತ್ತನ ಇಲ್ಲ ಅಂತ ಹೇಳಿ ಕ್ವಶನ್ಸ್ ಕೇಳಿದ್ರು.
ಸರಿ ಇದೇನಾ ಇಲ್ಲ? ಹಾಂ ಹಾಂ ಹಾಂ.
ಜಾಸ್ತಿ ಕ್ವಶನ್ ಕೇಳಿದ್ದು ಅವರು ನಾವು ಮಕ್ಳಿಗೆ ಯಾವ ತರ ಪಾಠ ಹೇಳ್ತೇವೆ ಅಂತ ಹೇಳಿ, ಸ್ಟೂಡೆಂಟ್ಸಿಗೆ ಇನೋವೇಟಿವ್ ಆಗಿ ಯಾವ ತರ ಹೇಳ್ಬೇಕು, ಸಿಲೆಬಸ್ನಾಗ ಇರೋದೇ ಸಿಲೆಬಸ್ ಎಲ್ಲ ಟೀಚರ್ಸ್ ಟೀಚ್ ಮಾಡ್ತಾರೆ.
ಹ್ಮ್ ಹ್ಮ್. ಏನು ಹಾಂ. ಇರು ಹಾಂ ಹೇಳ್ತಾರೆ.
ಬಟ್ ಈಗ ಮಕ್ಕಳಿಗೆ ಸಿಲೆಬಸ್ ನ ಅರ್ಥ ಮಾಡಿಸೋದು ಬೇರೆ ರೀತಿ ನಾವ್ ಹೆಂಗ್ ಮಾಡ್ಬೋದು, ಇದ್ದಿದ್ನೇ ಎಲ್ಲಾ ತರ ಯೂಟ್ಯೂಬ್ ಇದೆ ಎಲ್ಲ ಓದ್ತಾರೆ, ಗೂಗಲ್ ಇದೆ ಓದ್ಕೋತಾರೆ, ಈಗಂತೂ ಟೆಕ್ನಾಲಜಿ ತುಂಬಾ ಬೆಳೆದಿದೆ, ಅದ್ರನಿಂದ ಅವ್ರು ಏನ್ ಬಿ ಇನ್ಫಾರ್ಮೇಶನ್ ತಗೋಬಹುದು.
ಹ್ಮ್ ಹ್ಮ್. ನೋಡ್ತಾರೆ, ಹೌದು. ಹ್ಮ್. ಭಾಳ.
ಆಸ್ ಎ ಟೀಚರ್ ಹೆಂಗ್ ರೋಲ್ ಇಂಪಾರ್ಟೆನ್ಸ್ ಮಾಡ್ತಾರೆ ಕ್ಲಾಸ್ ನಲ್ಲಿ, ಇನೋವೇಟಿವ್ ಥಿಂಕಿಂಗ್ ಅಲ್ಲಿ ಅಥವಾ ಕ್ರಿಯೇಟಿವ್ ಥಿಂಕಿಂಗ್ ಅಲ್ಲಿ ಯಾವ ತರ ಹೇಳ್ಕೊಡ್ತೀರಾ ಮಕ್ಕಳಿಗೆ ಅಂತಂದ್ರೆ ಅದನ್ನ ನಾನು ಎಕ್ಸ್ಪ್ಲೇನ್ ಮಾಡಿದೆ.
ಹ್ಮ್ ಹ್ಮ್
ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ಒಂದು ಫ್ಲೂಯಿಡ್ ಮೆಕ್ಯಾನಿಕ್ಸ್ ನಲ್ಲಿ ಒಂದು ಫ್ಲೂಯಿಡ್ ಪ್ರಾಪರ್ಟಿ ನಾವು ಹೇಳ್ಬೇಕಂತಂದ್ರೆ ಕೆಲವೊಂದು ಫ್ಲೂಯಿಡ್ ರಿಲೇಟೆಡ್ ಮಟೀರಿಯಲ್ ನ ಕ್ಲಾಸಿಗೆ ಒಯ್ದು ಆ ಮಟೀರಿಯಲ್ ಏನಿದೆ ಅದ್ರದ್ದು ಏನೇನು ಗುಣಗಳವ ಅಂತ ನಾವು ಹೇಳಿದ್ರೆ ಆಮೇಲೆ ಅದನ್ನ ನಾವು ಹೆಂಗ್ ಸ್ಟಡಿ ಮಾಡ್ಬೇಕು ಮ್ಯಾಥಮೆಟಿಕಲಿ ಅಂತ ಅವ್ರು ಅರ್ಥ ಮಾಡ್ಕೋ ಕ್ಯೂರಿಯಾಸಿಟಿ ಫಸ್ಟ್ ನಮಗೆ ಕ್ಯೂರಿಯಾಸಿಟಿ.
ಹ್ಮ್ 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 ಹ್ಮ್
ಲೈಕ್ ಒಂದ್ ಮಗುವಿಗೆ ಮನೆಗೆ ಜಾಮೂನ್ ಮಾಡಿದ ತಕ್ಷಣ ಅದ್ರ ಫ್ಲೇವರ್ ಗೊತ್ತಾಯ್ತು ಅಂತಂದ್ರೆ ಅದು ತಿನ್ನಕ್ ಅಡಿಗೆ ಮನೆಗೆ ಆಟೋಮೆಟಿಕ್ಲಿ ಬರುತ್ತೆ.
ಹ್ಮ್
ಅದೇ ತರ ನಾವು ಸಬ್ಜೆಕ್ಟ್ ಮೇಲೂ ಅದೇ ತರ ಅವರಿಗೆ ಅದು ಟೇಸ್ಟ್ ಗೊತ್ತ ಮಾಡಿಸ್ಬೇಕಾರೆ ಟೇಸ್ಟ್ ಮೇಲೆ ಗೊತ್ತಾಯ್ತು ಆಟೋಮೆಟಿಕ್ಲಿ ಅವ್ರು ತಿನ್ನಕ್ ಚಾಲೂ ಮಾಡ್ತಾರೆ, ಅವ್ರು ಅರಗಿಸ್ಕೋತಾರೆ.
ಹ್ಮ್. ಟೇಸ್ಟ್ ಗೊತ್ತ ಮಾಡಿಸ್ಬೇಕು. ಹ್ಮ್ ಹ್ಮ್
ಇಲ್ಲ ಸುಮ್ನೆ ಸಬ್ಜೆಕ್ಟ್ ಸಿಲೆಬಸ್ ಮುಗಿಸೋದ ಹಿಂದೆ ಬಿದ್ರೆ ಏನು ಮಾಡಲ್ಲ. ಸೊ ಅದು ಹ್ಯಾಪಿನೆಸ್ ಇರಲ್ಲ. ಟೀಚರ್ಸ್ಗೆ ಯಾವಾಗ ಹ್ಯಾಪಿ ಆಗುತ್ತೆ ಅಂತಂದ್ರೆ ನಾವು ಹೇಳೋ ಕಾನ್ಸೆಪ್ಟ್ ಯಾವ್ದೇ ಸಣ್ಣ ಕಾನ್ಸೆಪ್ಟ್ ಇರಲಿ ಮಕ್ಕಳಿಗೆ ತಿಳಿದು ಆ ಮೊಮೆಂಟ್ ನಲ್ಲಿ ಮಕ್ಕಳ ಮುಖದಲ್ಲಿ ಒಂದು ನಗು ಬರುತ್ತಲ್ಲ, ಅದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ.
ಹ್ಮ್ ಹ್ಮ್
ಅದೇ ಸಬ್ಜೆಕ್ಟ್ ಅಥವಾ ಯಾವ್ದೋ ಒಂದು ಥಿಯರಮ್ ನೀವು ಹೇಳಿದ್ರಿ ಸ್ಟೂಡೆಂಟ್ಗೆ ಅರ್ಥ ಆಗಲ್ಲಾಗ್ಯದ, ಮುಖ ಬಾಳ್ ಕೆಡ್ಸ್ಬಿಡುತ್ತೆ, ಅದ್ರಷ್ಟು ಡೇಂಜರ್ ಮತ್ತೆ ಯಾವ್ದು ಸಿಚುವೇಶನ್ ಇರಲ್ಲ.
ಹ್ಮ್ ಹ್ಮ್. <laughs> ಅಂದ್ರೆ ನೀವು ಎಲ್ಲಾ ಮಕ್ಕಳನ್ನ ಅಬ್ಸರ್ವ್ ಮಾಡ್ತಾ ಇರ್ತೀರಿ.
ಮಾಡ್ಲೇಬೇಕು, ಅದು ಟೀಚರ್ಸ್ ಗುಣ ಅದು.
ಹಾ ಹಾ.
ಯಾಕಂದ್ರೆ ಮಕ್ಕಳಿಗೆ ತಿಳಿದಿಲ್ಲ ಅಂತ ನೋಡೇ ಮುಂದೆ ಹೋಗ್ಬೇಕು.
ಹ್ಮ್
ಸುಮ್ಮನೆ ಬೋರ್ಡ್ ಕಡೆ ನೋಡಿ ನಾವು ಸಿಲೆಬಸ್ ಮುಗಿಸಿದ್ರೆ ಅದು ಯೂಸ್ ಆಗಲ್ಲ.
ಹ್ಮ್.
ಮಕ್ಕಳಿಗೆ ತಿಳಿದಿದ್ದು ಫೇಸ್ ಮೇಲೆ ಗೊತ್ತಾಗುತ್ತೆ, ತಿಳಿಲಿಲ್ಲ ಅಂದ್ರೂ ಭೀ ಗೊತ್ತಾಗುತ್ತೆ.
ಯಾಕಂದ್ರೆ ಕೆಲವೊಂದು ಸ್ಟೂಡೆಂಟ್ಸು ಇದೇನಪ್ಪ ಬೋರ್ ಆಗ್ತಾ ಇದೆ, ಲಾಸ್ಟ್ ಬೆಂಚಿಗೆ ಕೂಡ್ತಿರ್ತಾರೆ, ಪರ್ಪಸ್ಲಿ ಕೂಡ್ತಿರ್ತಾರೆ.
ಹೌದು ಮೇಡಮ್. ಹಾಂ,
ಅಂಥ ಮಕ್ಕಳನ್ನೆಲ್ಲ ನೀವು ಅಬ್ಸರ್ವ್ ಮಾಡ್ತಿರ್ತೀರಿ.
ನಾವು ಫಸ್ಟ್ ಹಿಡಿಯೋದೇ last bench students.
ಹಾ ಹಾ.
First bench student obviously ಅವ್ರು ತಿಳ್ಕೊತಾರೆ, no doubt. Last bench ಸ್ಟೂಡೆಂಟ್ಸಿಗೆ ಅವಾಗ ಅವಾಗ ಅಲರ್ಟ್ ಮಾಡ್ಬೇಕು, ಅವಾಗ ಕ್ವಶನ್ಸ್ ಕೇಳೋದು.
ಹ್ಮ್
ಅದ್ರನಿಂದ ಅವ್ರಿಗೆ ಏನಾಗುತ್ತೆ, ನಾವು ಹಿಂದ್ಗಡೆ ಕುಂತ್ರು ನಮ್ಗೇನ್ ಬಿಡಲ್ಲ ಮೇಡಮ್, ಕ್ವಶನ್ ಕೇಳೇ ಕೇಳ್ತಾರೆ ಅಂತೇಳಿ ಅಬ್ಸರ್ವೇಷನ್ ಮಾಡಕ್ ಚಾಲೂ ಮಾಡ್ತಾರೆ.
ಹಾ.
ಏನ್ ಹೇಳ್ತಾ ಇದಾರೆ ಕ್ಯೂರಿಯಾಸಿಟಿನಿಂದ ಕೇಳಕ್ ಚಾಲೂ ಮಾಡ್ತಾರೆ.
ಹ್ಮ್ ಹ್ಮ್
ಈಗ ನಾರ್ಮಲಿ ಲಾಸ್ಟ್ ಬೆಂಚಿಗೆ ಅಂದ್ರೆ ಏನು ಕೇಳೋದ್ ಬೇಡ ಅಂತ ಹೋಗಿ ಕುಂತಿರ್ತಾರ ಅವ್ರು.
ಹ್ಮ್.
ಆ ಮೆಂಟಾಲಿಟಿನ ಚೇಂಜ್ ಮಾಡ್ಬೇಕು. ಲಾಸ್ಟ್ ಬೆಂಚ್ನವ್ರಿಗೆ ಅಂದ್ರೆ ಲಾಸ್ಟ್ ಅಂತ ತಿಳ್ಕೊಳ್ಳಲ್ಲ, ಅವ್ರಿಗೆ ಫಸ್ಟ್ ಅಂತ ತಿಳ್ಕೊತಾರ ಅಂತ ನಾವು ಕನ್ವರ್ಟ್ ಮಾಡ್ಬೇಕು.
<laughs> ಹಾ ಹಾ.
ಈಗ ನಾನು ಸ್ವಲ್ಪ ನಮ್ಮ ಮಕ್ಳ ಬಗ್ಗೆ ಹೇಳ್ಬೇಕಂತ, ನನ್ನ ಕ್ಲಾಸ್ನೆಲ್ಲ ಮಕ್ಕಳ ಜೊತೆ ನಂದು ಇಂಟ್ರಾಕ್ಷನ್ ಯಾವ ತರ ಇರುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್
ಬೆಳಗ್ಗೆ ನಂದು ಫಸ್ಟ್ ಕ್ಲಾಸ್ ಇತ್ತು ಅಂದ್ರೆ ಮಕ್ಳಿಗೆ ಒಂದ್ ಸ್ವಲ್ಪ ಟೆನ್ಷನ್, ಯಾಕಂದ್ರೆ ಸ್ವಲ್ಪ ಲೇಟ್ ಆಗ್ಬಿಟ್ರೆ ನಾನು ಉಟ್ಬಿಟ್ಟು ಜಾಸ್ತಿ ಹೊಡಿಸ್ತೀನಿ ಮಕ್ಕಳಿಗೆ. ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಲೇಟ್ ಆಗಿ ಬಂದ್ರೆ ಅವ್ರಿಗೆ ಈಸಿಯಾಗಿ ಒಳಗೆ ತಗೋಲ್ಲ.
ಹ್ಮ್ ಹ್ಮ್
ಸೊ ಏನಾದರೂ ಪನಿಷ್ಮೆಂಟ್ ಮಾಡ್ರೆ ನೆಕ್ಸ್ಟ್ ಡೇ ಅವರು ಅದು ಅದೇ ಮಿಸ್ಟೇಕ್ ಮಾಡಲ್ಲ ಅಂತ ಹೇಳಿ, ಮೇಡಮ್ ಉಟ್ಬಿಟ್ಟು ಹೊಡಿಸ್ತಾರೆ ಅಂತ ಹೇಳಿ ಅವರು ಬೇಗ ಬಂದ್ಬಿಡ್ತಾರೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ಟೈಮ್ ಟೇಬಲ್ ನೋಡಿರ್ತಾರೆ ಅವ್ರು ಫಸ್ಟಿಗೆ. ಸೊ ಅದ್ರ ನಿಂತ ಏನಾಗಿದೆ ಅಂದ್ರೆ ಬೇಗ ಕ್ಲಾಸಿಗೆ ಹೋಗ್ಬೇಕಪ್ಪ ಅಂತ ಅನ್ನೋದು ಅವ್ರು ಅಲರ್ಟ್ ಆಗಿದ್ದಾರೆ, ಅದೇ ಇಂಪಾರ್ಟೆನ್ಸ್.
ಹ್ಮ್ ಹ್ಮ್ ಹಾ ಹಾ ಮೇಡಮ್
ಸೊ ಎಲ್ಲ ಟೀಚರ್ಸು ನಾನು ಒಂದು ಸಜೆಷನ್ ಏನು ಹೇಳೋದಂದ್ರೆ, ಮೊದಲೆಲ್ಲ ನಾವು ಓದುವಾಗೆಲ್ಲ ಚಡಿ ಚಮ್ಚಮ್ ವಿದ್ಯೆ ಗಮ್ ಗಮ್ ಅಂತ, ಬಟ್ ಈ ತರ ಈಗ ಅದು ಆ ಥರ ಮಾಡಕ್ ಬರಲ್ಲ.
ಹ್ಮ್
ಬಟ್ ನಾವು ಏನೇ ಪನಿಷ್ಮೆಂಟ್ ಮಾಡಿದ್ರು ಯೋಗಾಸನಗಳದಾಗ ಏನು ಅವಲ್ಲ ಆ ಹಂತಗಳು ಯೂಸ್ ಮಾಡಿ ಮಾಡ್ಬೋದು.
ಹ್ಮ್
ಟೀಚಿಂಗ್ ಇವ್ಯಾಲ್ಯೂಯೇಷನ್ಗೆ ನಾವು ಫ್ರೆಂಡ್ ಆಗಿರ್ಬೇಕು, ಬಟ್ ಇವ್ಯಾಲ್ಯೂಯೇಷನ್ ಸ್ಟೆಪ್ ಮುಗಿದ ತಕ್ಷಣ ನಾವೇನಿರ್ಬೇಕಲ್ಲ ಫುಲ್ ಸ್ಟ್ರೇಟ್ ಫಾರ್ವರ್ಡ್ ಇರ್ಬೇಕು, ಭಾಳ ಸ್ಟ್ರಿಕ್ಟ್ ಆಗಿರ್ಬೇಕು.
ಹ್ಮ್
ಮಕ್ಳಿಗೆ ಪಾಠ ಹೇಳುವವರೆಗೂ ಅಷ್ಟೇ ನಾವು ಅವ್ರ ಫ್ರೆಂಡ್ ಆಗಿ ಪಾಠ ಹೇಳ್ಬೇಕು. ಅವ್ರು ಏನ್ ತಿಳಿತಾ ಇಲ್ಲ, ಏನೋ ಡೌಟ್ ಇದ್ರೆ ಅವ್ರಿಗೆ ಫ್ರೀನೆಸ್ ಅನ್ಸ್ಬೇಕು, ನಾನು ಕ್ವಶನ್ ಕೇಳ್ಬೋದು ಅಂತೇಳಿ ಈಸಿಯಾಗಿ ಕ್ವಶನ್ ಕೇಳ್ಬೇಕು.
ಹ್ಮ್
ಆ ಥರ ಭಾವನೆ ಅವ್ರ ಹತ್ರ ಬೆಳೆಸ್ಬೇಕು.
ಹ್ಮ್
ಒಂದೊಂದ್ಸಲ ಅವ್ರು ಕ್ವಶನ್ ಕೇಳಕ್ಕೆ ಹೆಸಿಟೇಟ್ ಮಾಡ್ತಾ ಇದ್ರೆ ನಾವಾಗೆ ಅವ್ರಿಗೆ ಕೇಳ್ಬೇಕು, ನಿಮ್ಗೆ ತಿಳಿತಾ ಇಲ್ಲ, ತಿಳಿದಿಲ್ಲ ಅಂದ್ರೆ ಎಲ್ಲಿ ತಿಳಿದಿಲ್ಲ ನಮಗೆ ಕ್ವಶನ್ ಕೇಳ್ರಿ ಅಂತ.
ಹ್ಮ್
ನಮಗೆ ತಿಳಿಲಿಲ್ಲ ಅಂದ್ರೆ ಸಪ್ರೇಟ್ ಟೈಮಿಗೆ ಯಾವಾಗ ಟೈಮ್ ನಾವು ಇರ್ತೇವಲ್ಲ, ನೀವು ಯಾವಾಗ ಫ್ರೀ ಇರ್ತೀರ ಅವಾಗ ಬಂದು ಕೇಳ್ರಿ ಅಂತೇಳಿ ಫ್ರೆಂಡ್ಲಿನೆಸ್ ಬೆಳೆಸ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅದ್ರನಿಂದ ಸ್ಟೂಡೆಂಟ್ ಫ್ರೀ ಫೀಲ್ ಆಗ್ಬೇಕು. ನನಗೆ ಏನೇ ಕ್ವಶನ್ ಕೇಳಿದ್ರು ಕೂಡ ನಾನು ಮೇಡಮ್ ಕೇಳಿದ್ರೆ ಆನ್ಸರ್ ಬರುತ್ತೆ ನನಗೆ ಅಂತ ನೋಡೋದು.
ಹ್ಮ್
ಹಂಗೆ ಮಾಡೋದ್ರಿಂದ ಏನಾಗುತ್ತೆ, ನಾವು ಅವ್ರ ಕಾನ್ಫಿಡೆನ್ಸ್ ಲೆವೆಲ್ನ ಹೆಚ್ಚಿಗೆ ಮಾಡ್ಬೋದು.
ಹ್ಮ್
ಮಕ್ಕಳ ಹತ್ರ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಿಗೆ ಮಾಡಿದ್ರೆ ಅವ್ರ ಹತ್ರ ಭಾಳ ಟ್ಯಾಲೆಂಟ್ ಇರುತ್ತೆ, ಬಟ್ ಅವ್ರಿಗೆ ಗೊತ್ತಿರಲ್ಲ. ನಾವು ಅದನ್ನ ಐಡೆಂಟಿಫೈ ಮಾಡಿ ಹೊರಗೆ ಹಾಕ್ಬೇಕು, ಅದು ಇಂಪಾರ್ಟೆಂಟ್.
ಹ್ಮ್
ಈಗ ಒಂದೊಂದು ಯಾವ್ದಾದ್ರು ಇಂಟರ್ನಲ್ದಾಗ ಒಂದ್ ವೇಳೆ ಅವರು ಮಾರ್ಕ್ಸ್ ಕಮ್ಮಿ ತೊಗೊಂಡು ನೆಕ್ಸ್ಟ್ ಇಂಟರ್ನಲ್ ಏನಾದ್ರು ಹೆಚ್ಚಿಗೆ ತೊಗೊಂಡ್ರೆ ಅವ್ರಿಗೆ ಮೋಟಿವೇಟ್ ಮಾಡ್ಬೇಕು. ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ಈ ಟೈಮ್ ಭಾಳ ಇಂಪ್ರೂವ್ ಆಗಿದ್ ನೋಡು ಅಂತ ಒಂದು ಶಬಾಷ್ ಅಂತ ಒಂದು ವರ್ಡ್ ಅಂದ್ರೆ ಅವ್ರಿಗೆ ಏನೋ ಒಂಥರ ಫೀಲಿಂಗ್ ಬರುತ್ತೆ, ಇಷ್ಟು ಸಣ್ಣದ್ ನಾವು ಇಂಪ್ರೂವ್ಮೆಂಟ್ ಆದ್ರೆ ಇಷ್ಟು ಖುಷಿ ಪಟ್ರಲ್ಲ ಮೇಡಮ್ ಅಂತ.
ಹ್ಮ್
ಸೊ ಅದು ಪ್ರೋಗ್ರೆಸ್ ಹಂಗೆ ಬೆಳೀತಾನೆ ಹೋಗುತ್ತೆ. ಅದೇ ಒಂದ್ ವೇಳೆ ನಾವು ನೆಗೆಟಿವ್ದಾಗ ಟರ್ನ್ ಮಾಡ್ಕೊಂಡ್ರೆ ಆ ಮನುಷ್ಯ ನೆಗೆಟಿವ್ದಾಗೆ ಬೀಳ್ಕೋತ ಹೋಗುತ್ತೆ.
ಹಾ
ಸೊ ಈವನ್ ಫೇಲ್ ಸ್ಟೂಡೆಂಟಿಗೂ ಕೂಡ ನಾವು ಪಾಸಿಟಿವ್ದಾಗ ಮೋಟಿವೇಟ್ ಮಾಡಿದ್ರೆ ಸ್ವಲ್ಪ ಆದ್ರೂ ಸ್ವಲ್ಪ ಅಂಬೆಗಾಲ ಇಡಕ್ ಸ್ಟಾರ್ಟ್ ಮಾಡುತ್ತೆ, ಆಮೇಲೆ ನಡಿಯಕ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಓಡಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ಇನಿಷಿಯೇಷನ್ ಎಂಬುದು ಬಹಳ ಇಂಪಾರ್ಟೆಂಟ್.
ಈಗ ನಿಮ್ಮ ಟೀಚಿಂಗ್ ಪ್ರೊಫೆಷನ್ ಈಗ ಯೂನಿವರ್ಸಿಟಿಯಿಂದನೇ ಆರಂಭಿಸಿದ್ರು ಅಥವಾ ಮೊದಲೇನಾದ್ರೂ ಪ್ರೈಮರಿ ಕಾಲೇಜಲ್ಲಿ ಹಂಗೇನಾದ್ರೂ ಹೇಳ್ತಾ ಬಂದಿರಾ?
ಹಾ, ಸ್ಪೆಷಲಿ ನಾನು ಹುಟ್ಟಿದ್ದು Kalaburagi ಯಲ್ಲಿ ಮೇಡಮ್.
ಹ್ಮ್
ತಂದೆ ಹೆಸರು ದೇವೇಂದ್ರಪ್ಪ ಕಲ್ಯಾಣ್ ಅಂತ ಹೇಳಿ. ಅವರು ಬೇಸಿಕಲಿ ಅವ್ರಿಗಿನ ಜಾಬ್ ಸಿಗ್ಲಾರ್ದಾಗ ಸಿರ್ನೂರ್ ಅಂತ ಒಂದು ಊರಿದೆ, ಅಲ್ಲಿ ಸುತ್ತಮುತ್ತ ಹಳ್ಳಿಯಲ್ಲಿ ಟೀಚರ್ಸ್ ನೌಕರಿ ಮಾಡ್ತಾ ಇದ್ರು. ಅವರೇ ನನಗೆ ಮೇನ್ ಮಾರಲ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಟೀಚರ್ ಅಂದ್ರೆ ಹೆಂಗಿರ್ತಾರ, ನಾವು ಸ್ಕೂಲಿಗೆ ಹೋಗಕ್ಕಿಂತ ಮುಂಚೆನೆ ಅದು ಒಂದು ಇಮೇಜ್ ಕ್ರಿಯೇಟ್ ಮಾಡಿದ್ರು.
ಹ್ಮ್
ಟೀಚರ್ ಪ್ರೊಫೆಷನ್ ತುಂಬಾ ಒಳ್ಳೆ ರೀತಿ ಇರುತ್ತೆ ಬೇರೆ ಕಂಪೇರ್ ಮಾಡಿದ್ರೆ ಅಂತ.
ಹ್ಮ್ ಹ್ಮ್
ಆಮೇಲೆ ಸ್ವಲ್ಪ ದಿನ ಆಗ ಅವ್ರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಜಾಬ್ ಸಿಕ್ಕಿ ಸಲಕ್ಕೆ ಟೀಚರ್ ಪ್ರೊಫೆಷನ್ ಬಿಟ್ಟಿದ್ರು, Kalaburagi ಜಾಯ್ನ್ ಆದ್ರು. ಇಲ್ಲಿ ನಾನು ಪೊಲೀಸ್ ಕ್ವಾರ್ಟರ್ಸ್ ನಲ್ಲಿ ಒಂದು ಪೊಲೀಸ್ ಕಾಲೋನಿ ಸ್ಕೂಲ್ ಇದೆ ಮೇಡಮ್, ಅಲ್ಲಿ ನಾನು ಹೈಸ್ಕೂಲ್ ತನ ಎಲ್ಲ ಕಲ್ತಿದ್ದು. ಆಮೇಲೆ ಪಿ ಯು ಸಿನೂ ಗೌರ್ಮೆಂಟ್ ನಲ್ಲೇ ಓದಿದ್ದು. ಡಿಗ್ರಿ ಕಾಲೇಜು ನನಗೆ ಸ್ವಲ್ಪ ಹೋಲಕ್ ದೂರ ಆಗ್ತದೆ ಅಂತ ಹೇಳಿ ವಿಜುಮೆನ್ಸ್ ಕಾಲೇಜ್ ನಲ್ಲಿ ಅಡ್ಮಿಷನ್ ಕೊಟ್ರು, ಅಲ್ಲೇ ಡಿಗ್ರಿ ಮುಗೀತು.
ಹ್ಮ್ ಹ್ಮ್
ಆಮೇಲೆ ಎಂ ಎಸ್ ಸಿ Gulbarga ಯೂನಿವರ್ಸಿಟಿಯಲ್ಲೇ ಮುಗಿಸಿದೆ, ಪಿ ಎಚ್ ಡಿ ಕೂಡ ಅಲ್ಲೇ ಮುಗೀತು. ನಾನು ಎಂ ಎಸ್ ಸಿ ಮುಗಿದ ತಕ್ಷಣ ಪಿ ಎಚ್ ಡಿ ಇನ್ನ ಕಾಲ್ಫಾರ್ಮ್ ಮಾಡಿದ್ದಿಲ್ಲ.
ಹ್ಮ್.
ಎಮ್ ಎಸ್ ಸಿ ಎಕ್ಸಾಮ್ ಏಯ್ಟೀನ್ತ್ಗೆ ಲಾಸ್ಟ್ ಪೇಪರ್ ಇತ್ತು.
ಹ್ಮ್.
ಸೊ ಏಯ್ಟೀನ್ತ್ಗೆ ಲಾಸ್ಟ್ ಪೇಪರ್ ಬರೆದು ಈವ್ನಿಂಗ್ ಅಲ್ಲಿ ಇಂಟರ್ವ್ಯೂ ಕೊಟ್ಟೆ. ಇಂಟರ್ವ್ಯೂ ಕೊಟ್ಟ ತಕ್ಷಣ ಅವರು ಈವ್ನಿಂಗ್ ಮತ್ತೆ ಫೋನ್ ಮಾಡಿದ್ರು, you are Selected ಅಂತ ಹೇಳಿ.
hmm.
ಸೆಲೆಕ್ಟ್ ಆದ ತಕ್ಷಣ ನೈನ್ಟೀನ್ತ್ ಜೂನ್ ಹೋಗಿ ಜಾಯ್ನ್ ಆದೆ. ಸೊ ಟೂ ತೌಸಂಡ್ ಟೆನ್ ಇಂದ ಟೂ ತೌಸಂಡ್ ಟ್ವೆಲ್ ವರೆಗೂ ಸೆಂಟ್ ಝೇವಿಯರ್ ಪಿ ಯು ಕಾಲೇಜ್ನಲ್ಲಿ ನಾನು ಮಾಡಿದೆ.
ಹ್ಮ್.
ಆಮೇಲೆ ಅಲ್ಲಿ ಹೆಮ್ಮೆ ಏನಂತಂದ್ರೆ ನಾನೇ ಫಸ್ಟ್ ಮ್ಯಾಥಮೆಟಿಕ್ಸ್ ಟೀಚರ್ ಅಲ್ಲಿ ಆ ಕಾಲೇಜ್ ಸ್ಟಾರ್ಟ್ ಆಗಿದ್ದು ಫಸ್ಟ್ ಟೀಚರ್ ನಾನೇ.
ಹ್ಮ್. ಓಹೋ! ಹಾ.
ಸೊ ಅವಾಗ ಅಲ್ಲಿರೋದು fifteen to twenty five students ಇದ್ರು.
ಹ್ಮ್. ಹ್ಮ್.
ಎಲ್ಲರೂ ರೂರಲ್ ಬ್ಯಾಕ್ ಗ್ರೌಂಡ್, ಅವ್ರ ನಾಲೆಜ್ ಕಮ್ಮಿ ಇತ್ತು, ಯಾಕಂದ್ರೆ ಅವ್ರಿಗೆ ರೆಗ್ಯುಲರ್ ಕ್ಲಾಸಸ್ ಇರ್ತಿದ್ದಿಲ್ಲ ಅಂತಲ್ಲಿ, ಫ್ಯಾಕಲ್ಟಿ ಪ್ರಾಬ್ಲಮ್ ಇತ್ತಂತೆ.
ಹ್ಮ್. ಹ್ಮ್.
ನಾನು ಫಸ್ಟ್ ಡೇ ಹೋದ ತಕ್ಷಣ ಸಿಲೆಬಸ್ ಸ್ಟಾರ್ಟ್ ಮಾಡಕ್ ಹೋಗಿದ್ದೆ. ಆಮೇಲೆ ಆಮೇಲೆ ಪ್ರಿನ್ಸಿಪಲ್ ಕರ್ಸಿ ಹೇಳಿದ್ರು, ನೀವು ಏನ್ ಸಿಲೆಬಸ್ ಹೇಳ್ತಾ ಇದ್ರಲ್ಲ ಅವ್ರಿಗೆ ಅರ್ಥ ಆಗಲ್ಲ, ಅವ್ರಿಗಿನ್ನ ಬೇಸಿಕ್ ಸ್ಟ್ರಾಂಗ್ ಇಲ್ಲ ಅಂತ.
ಹ್ಮ್.
ಇರ್ಲಿ ಸರ್, ಪಾರ್ಟ್ ಟೈಮ್ ಬೇಡ ಫುಲ್ ಟೈಮ್ ಬೇಡ, ಫಸ್ಟ್ ಅವ್ರಿಗೆ ಬೇಸಿಕ್ ಕವರ್ ಮಾಡ್ತೀನಿ ಅಷ್ಟು ಟೈಮ್ನಾಗ ಅಂತ ಹೇಳಿ ಬೇಸಿಕ್ ಎಲ್ಲ ಒಂದು fifteen days student development program ಅಂತ ಹೇಳಿ ಮಾಡಿ ಅವ್ರಿಗೆ ಬೇಸಿಕ್ ಎಲ್ಲ ಕವರ್ ಮಾಡಿದೆ.
ಹ್ಮ್. ಹ್ಮ್.
ಬೇಸಿಕ್ ಕವರ್ ಮಾಡಿ ಹೆಚ್ಚಿಗೆ ಆದ ತಕ್ಷಣ ಆಮೇಲೆ ಒಂದು ಹಂತಕ್ಕೆ ಬಂದಿದ್ರು ಅವರು.
ಹ್ಮ್.
ಬರ್ನ ಆಮೇಲೆ ಸಿಲೆಬಸ್ನ ಸ್ಟಾರ್ಟ್ ಮಾಡಿದೆ.
ಹ್ಮ್.
ಹಿಂಗೆ ಟೂ ತೌಸಂಡ್ ಟೆನ್ ನಿಂತೆ ನನ್ನ ಇದು ಪ್ರೊಫೆಷನಲ್ ಆಗಿ. ಆಮೇಲೆ ನನ್ನ ಮೆಚುರಿಟಿ ಬಂದ ತಕ್ಷಣ ನಮ್ಮ ಅಪ್ಪಾಜಿ ಏನ್ ಹೇಳ್ತಿದ್ರು ನಮಗೆ ಅಂತಂದ್ರೆ, ನಿಮ್ಮ ಓದೋದ್ರ ಜೊತೆಗೆ ನಿಮ್ಗಿಂತ ತಳಗಿದ್ದವರಿಗೆ ಕ್ಲಾಸ್ ತಗೋಬೇಕು, ಇದ್ರನಿಂತ ಬೇಸಿಕ್ ಕೂಡ ನಿಮಗೆ ಸ್ಟ್ರಾಂಗ್ ಆಗುತ್ತೆ, ಫೈನಾನ್ಷಿಯಲ್ ಹೆಲ್ಪ್ ಆಗುತ್ತಲ್ಲ ಅಂತಂದ್ರು.
ಹ್ಮ್. ಹ್ಮ್. ಗೊತ್ತಾಗ್ತದೆ. ಹ್ಮ್.
ಪಾಯಿಂಟ್ ನನಗೆ ಭಾಳ ಮನ್ಸಿಗೆ ಭಾಳ ಇಂಪಾರ್ಟೆಂಟ್ ಅನಿಸ್ತು, ನಾವು ಮಾಡ್ಬೋದಲ್ಲ, ಯಾಕೆ ಮಾಡಬಾರ್ದು ಅಂತ. ಸೊ ನಾನು ಬಿ ಬಿ ಎಸ್ ಸಿ ನಿಂತ ಏನ್ ಮಾಡಿದೆ, ಇಲ್ಲಿ ಸಂತೋಷ್ ಕಾಲೋನಿಯಲ್ಲಿ ಒಬ್ರು ಟ್ಯೂಷನ್ ತಗೋತಾ ಇದ್ರು ಮೇಡಮ್, ಅವ್ರದ್ದು ಹತ್ರ ಹೋಗಿ ಪೇಪರ್ ಇವ್ಯಾಲ್ಯೂಯೇಟ್ ಮಾಡ್ತಿದ್ದೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ವ್ಯಾಲ್ಯೂಯೇಷನ್ ನಾನೇ ಮಾಡ್ತಿದ್ದೆ.
ಹ್ಮ್, ಹ್ಮ್.
ಸೊ ವ್ಯಾಲ್ಯೂಯೇಷನ್ ಮಾಡೋದ್ನಿಂತ ಸ್ಟೂಡೆಂಟ್ ಏನ್ ಕ್ವಶನ್ ಕೇಳಿದ್ರೆ ಏನ್ ಆನ್ಸರ್ ಮಾಡಿದ್ರೆ ಅಲ್ಲಿ ನಿಂತೆ ನಂದು ಲರ್ನಿಂಗ್ ಸ್ಟಾರ್ಟ್ ಆಯ್ತು, ಹೆಂಗೆ ಹೇಳಬೇಕು ಮುಂದೆ ನಾನು ಒಂದ್ ವೇಳೆ ಟೀಚಿಂಗ್ ಹೋದಾಗ ಅಂತ ಹೇಳಿ.
ಮಾಡ್ತಾರೆ. ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಸೊ ಅಲ್ಲಿ ಬಿ ಎಸ್ ಸಿ ಮುಗೀತು, ಈವ್ನಿಂಗ್ ಟೈಮ್ನಲ್ಲಿ ವ್ಯಾಲ್ಯೂಯೇಷನ್ ಮಾಡಕ್ ಹೋಗ್ತಿದ್ದೆ.
ಹ್ಮ್.
ಇದು ಆಮೇಲೆ ಎಮ್ ಎಸ್ ಸಿ ಹೋದ ತಕ್ಷಣ ನಾನೇ ಒಂದು ಟ್ಯೂಷನ್ ಚಾಲೂ ಮಾಡಿದೆ ಮನೆಯಲ್ಲಿ.
ಹ್ಮ್, ಹ್ಮ್.
ಆಮೇಲೆ ಅಲ್ಲಿ ಒಬ್ಬನೇ ಸ್ಟೂಡೆಂಟ್ ಬರ್ತಿದ್ದನು, ಈಗ ಅವನು ಫಾರಿನ್ ಅಲ್ಲಿ ಇಂಜಿನಿಯರ್ ಇದ್ದಾನೆ, ಹೋಮ್ ಟ್ಯೂಷನ್ ಅಂತ ಹೇಳಿ ತಗೋತಾ ಇದ್ದೆ ಅವನಿಗೆ.
ಹ್ಮ್. ಓಹ್! ಹಾ. ಹ್ಮ್, ಹ್ಮ್. ಹ್ಮ್.
ಹಂಗೆ ತಗೋದ್ರಿಂದ ನಂದು ಬೇಸಿಕ್ ಟಚ್ ಇರ್ತಿತ್ತು, ಹಂಗೆ ಫೈನಾನ್ಷಿಯಲ್ ಪಾಕೆಟ್ ಮನಿನೂ ಆಗ್ತಿತ್ತು.
ಹ್ಮ್.
ಹಿಂಗೆ ಮಾಡ್ತಾ ಟೀಚಿಂಗ್ ಅಲ್ಲಿ ನಿಂತ ಮನೆಗೆ ಪ್ರಾಕ್ಟೀಸ್ ಆಗ್ತಿತ್ತು, ರಿಹರ್ಸಲ್ ಮಾಡ್ದಂಗ ಆಯ್ತು.
ಹ್ಮ್, ಹ್ಮ್.
ಎಮ್ ಎಸ್ ಸಿ ಮುಗಿದ ತಕ್ಷಣ ಏನಾಯ್ತು, ಇದೇನು ನಾನು ಮಾಡಿದ್ದೆ ಅಲ್ಲ ಅಂಬೆಗಾಲ್ ಇಟ್ಕೋತ ಮನೇಲಿ ಟ್ಯೂಷನ್ ತಗೋದಲ್ಲಿ ವ್ಯಾಲ್ಯೂಯೇಷನ್ ಮಾಡೋದಲ್ಲಿ ಡೆಮೋ ಬಹಳ ಈಸಿ ಆಯ್ತು ನನಗೆ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್.
ಅವಾಗ ಫೀಲ್ ಆಯ್ತು ನಾ ಇಷ್ಟೆಲ್ಲ ಮಾಡಿದ್ದು ಅವಾಗ ಯೂಸ್ ಆಯ್ತಲ್ಲ ಅಂತ ಹೇಳಿ.
ಹ್ಮ್.
ಸೊ ಟೂ ತೌಸಂಡ್ ಟೆನ್ ಇಂದ ಟೂ ತೌಸಂಡ್ ಟ್ವೆಲ್ ತನ ಸೆಂಟ್ ಝೇವಿಯರ್ ಪಿ ಯು ಕಾಲೇಜ್ ನಲ್ಲಿ ನಾನು ಫಸ್ಟ್ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಮಾಡಿದ್ದು. ಟೂ ತೌಸಂಡ್ ಟ್ವೆಲ್ ನಲ್ಲಿ ಜನವರಿ ಏಯ್ಟೀನ್ತ್ ಗೆ ಪಿ ಎಚ್ ಡಿ ರಿಜಿಸ್ಟ್ರೇಷನ್ ಆಯ್ತು.
ಹ್ಮ್.
ರಿಜಿಸ್ಟ್ರೇಷನ್ ಆದ ತಕ್ಷಣ ಅದು ಬಿಟ್ಬಿಟ್ಟೆ. ರಿಜಿಸ್ಟ್ರೇಷನ್ ಮಾಡ್ಬೇಕು ನನ್ಗೆ ಸ್ಕಾಲರ್ಶಿಪ್ ಸಿಗ್ಲಿಲ್ಲ ಅವಾಗ.
ಹ್ಮ್.
ಈಗ ಮತ್ತೆ ಕ್ವಶನ್ ಬಂತು, ಮತ್ತೆ ಪಾಕೆಟ್ ಮನಿ ಹೆಂಗ್ ನೋಡ್ಕೋಬೇಕು ಅಂತ ಹೇಳಿ.
ಹ್ಮ್.
ಬೇರೆ ಕಡೆ ಕಾಲೇಜ್ನಲ್ಲೆಲ್ಲ ಪಾರ್ಟ್ ಟೈಮ್ ಮಾಡ್ತೀರೇನಂತ ಕೇಳಿದ್ರು. ತುಂಬಾ ಕೋಆಪರೇಟಿವ್ ಇದು ಜಾಡ ಪ್ರತಾಪ್ ಕುಮಾರ್ ಸರ್ ಅಂತ ಹೇಳಿ ತುಂಬಾ ಮೋಟಿವೇಟ್ ಮಾಡಿದ್ರು ನಾನು ಫೈನಾನ್ಷಿಯಲ್ ಆಗಲಿ ಎಲ್ಲ ಅಲ್ಲಿ.
ಹ್ಮ್. ಹ್ಮ್.
ನೀವು ಏನೇ ಮಾಡಿದ್ರು ಟೆನ್ ಟು ಫೈವ್ ಬಿಟ್ಟು ನೀನ್ ಬೇಕಾದ್ರೆ ಟ್ಯೂಷನ್ ತಗೋ, ಎಲ್ಲಾದ್ರೂ ಜಾಬ್ ಮಾಡ್ತಿದ್ರೆ ಮಾಡ್ಬೋದು ಅಂತಂದ್ರು.
ಹ್ಮ್. ಹ್ಮ್. ಹ್ಮ್.
ಸೊ ಪಾರ್ಟ್ ಟೈಮ್ ಜಾಬ್ ಮಾಡ್ಕೋತ ಫೈನಾನ್ಷಿಯಲ್ ನೋಡ್ಕೊತ ನಾನು ಪಿ ಎಚ್ ಡಿ ರಿಸರ್ಚ್ ಮಾಡ್ತಾ ಇದ್ದೆ.
ಹ್ಮ್. ಹ್ಮ್.
ಟೆನ್ ಟು ಫೈವ್ ಎಲ್ಲೂ ಹೋಗ್ತಾ ಇರಲಿಲ್ಲ, ತುಂಬಾ ಡೆಡಿಕೇಟೆಡ್. ಆಮೇಲೆ ನಮ್ಮ ಕೋಗೈಡ್ ಕೋಗೈಡ್ ಉಮಾವತಿ ಮೇಡಮ್ ಅಂತ ಹೇಳಿ ತುಂಬಾ ಕೋಆಪರೇಷನ್ ಅಂತ ನಾನು ಪಿ ಎಚ್ ಡಿ ವರ್ಕಿಗೆ ಹೆಲ್ಪ್ ಮಾಡಿದ್ದಾರೆ.
ಹ್ಮ್, ಹ್ಮ್.
ತುಂಬಾ ಚಂದ ಗೈಡ್ ಮಾಡ್ತಾ ಇದ್ರು ಅವರು.
ಹ್ಮ್, ಹ್ಮ್.
ಬಹಳ ಕಮ್ಮಿ ಟೈಮ್ನಲ್ಲೇ ನಾನು ಪಿ ಎಚ್ ಡಿ ವರ್ಕ್ ಮಾಡೋದಾಯ್ತು.
ಹ್ಮ್, ಹ್ಮ್, ಹ್ಮ್.
P H D two thousand fifteen ಅಲ್ಲೇ ಮುಗೀತು. ಪಿ ಎಚ್ ಡಿ ಅವಾರ್ಡ್ ಆದ ತಕ್ಷಣ ನೆಕ್ಸ್ಟ್ ಡೇ ಅಪ್ಪಾಜಿ ಹತ್ರ ಬಂದಿದ್ದೆ, ಶರಣಬಸಪ್ಪ ಅಪ್ಪಾಜಿ ಹತ್ರ.
ಹ್ಮ್ ಹ್ಮ್
ಸರ್, ನಂದು ಪಿ ಎಚ್ ಡಿ ಅವಾರ್ಡ್ ಆಗಿದೆ, ನಾನು ನಿಮ್ಮ ಇನ್ಸ್ಟಿಟ್ಯೂಟ್ನಲ್ಲಿ ವರ್ಕ್ ಮಾಡ್ಬೇಕಂತ ಇದ್ದೀನಿ ಅಂತೇಳಿ ನಾನು ರೆಸ್ಯೂಮ್ ತೊಗೊಂಡು ಬಂದಿದ್ದೆ.
ಹ್ಮ್ ಹ್ಮ್
ಸರ್ ರೆಸ್ಯೂಮ್ ಇಟ್ಕೊಂಡ್ರು, ಅಲ್ಲಿ ಇಂಟರ್ವ್ಯೂ ತೊಗೊಂಡ್ರು ಸರ್. ಅಪ್ಪಾಜಿ ಇಂಟರ್ವ್ಯೂ ಆದ ತಕ್ಷಣ ನೆಕ್ಸ್ಟ್ ಡೇ ನೋಡಮ್ ನಾಳೆ ಬಾಮ ಅಂತಂದ್ರು.
ಹ್ಮ್
ಇಂಟರ್ವ್ಯೂ ಆದ ತಕ್ಷಣ next allotment P G department M S C ಮ್ಯಾಥಮೆಟಿಕ್ಸ್ಗೆ ನೀವು ಟೀಚ್ ಮಾಡ್ರಿ ಅಂತ ಹೇಳಿ ಅಲ್ಲಿ ಅಲಾಟ್ ಮಾಡ. ಸೊ ಅವತ್ತಿನಿಂದ ninth eight two thousand fifteen ನಿಂತ ಇಲ್ಲಿವರೆಗೂ ಶರಣಬಸವ ಯೂನಿವರ್ಸಿಟಿದಲ್ಲಿ ಇದ್ದೀನಿ ಮೇಡಮ್. ಇದು ಹೆಮ್ಮೆ ವಿಷಯ, ನಾನು ಶರಣಬಸವ ಯೂನಿವರ್ಸಿಟಿದಲ್ಲಿ ಇದ್ದೀನಿ ಅಂತೇಳಿ ಮೇಡಮ್.
ಹಾಂ ಈಗ ನಿಮಗೆ ಎಂಥ ಟೀಚರ್ ಸಿಕ್ಕಿದ್ರು ಅಂತಂದ್ರೆ, ನೀವೇ ಒಂದು ರಾಷ್ಟ್ರಮಟ್ಟದ ಒಂದು ಬೆಸ್ಟ್ ಟೀಚರ್ ಅವಾರ್ಡ್ ನಿಮಗೆ ಸಿಗಬೇಕು ಅಂತಂದ್ರೆ ನಿಮಗೆ ಸಿಕ್ಕಂಥ ಟೀಚರ್ಸ್ ಹೆಂಗಿದ್ರು?
ನಮ್ಗೆ ಸಿಕ್ಕಂಥ ಟೀಚರ್ಸ್ ದೇವ್ರ ಸ್ವರೂಪನೇ ಅನ್ಬೋದು ಮೇಡಮ್.
ಹ್ಮ್
ಯಾಕಂದರೆ ನಾನು ಹೆಚ್ಚಿನ ಕಲ್ತಿದ್ದು ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ನಲ್ಲಿ. ಪ್ರೈಮರಿ ಸ್ಕೂಲ್ ಹಿಡ್ಕೊಂಡು ಪ್ರೈಮರಿ ಸ್ಕೂಲಲ್ಲಿ ಈಗಾದರೂ ಮಂಜುಳಾ ಮೇಡಮ್ ಅಂತ ನೆನಪಿದ್ದಾರೆ. ಪೀರಪ್ಪ ಪೂಜಾರಿ ಸರ್ ಹತ್ರ ಟ್ಯೂಷನ್ ಹೋಗಿದ್ರು. ಅವರು ರೋಲ್ ಮಾಡಲ್ ಮೇಡಮ್, ಏನೋ ಜಾಬ್ ಮಾಡಲ್ಲ, ಬರೀ ಟ್ಯೂಷನ್ ಮೇಲೆ ಅವರು ಮನೆ ನಡೆಸ್ತಾ ಇದ್ದಾರೆ. ಬಟ್ ಅವ್ರ ಹತ್ರ ಕಲ್ತಿರೋ ಮಕ್ಕಳಿಗೆ ಎಜುಕೇಶನ್ ಜೊತೆ ಕಲ್ಚರ್ ಕೂಡ ಹೇಳ್ಕೊಡ್ತಾರೆ ಮೇಡಮ್. ಅವ್ರು ತುಂಬಾ ಒಳ್ಳೆ ವ್ಯಕ್ತಿ ಮೇಡಮ್. ಅವರು ಏನಾದ್ರೂ ರೋಲ್ ಮಾಡಲ್ ಅಂತ ಹೇಳ್ಬೋದು. ಟೀಚರ್ ಯಾವ ತರ ಇರ್ಬೇಕಂತಂದ್ರೆ ಮಕ್ಕಳಿಗೆ ಅವರು ಲೈಫ್ ಲಾಂಗ್ ನೆನಪಿರ್ಬೇಕು ಮೇಡಮ್. ಆ ಥರ ಅವ್ರ ಮನಸ್ಸನ್ನ ಟರ್ನಿಂಗ್ ಪಾಯಿಂಟ್ ಮಾಡಿರ್ಬೇಕು
ಅಂದ್ರೆ ನೀವು ಕಲ್ತಿದ್ದೆಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ?
ಗೌರ್ಮೆಂಟ್ನಲ್ಲಿ.
ಮೇಡಮ್, ಮತ್ತಿನ್ನೇನಾದರೂ ನೀವು ಅಚೀವ್ ಮಾಡಿದ್ದಿದ್ದೇನಾ?
ಹಾಂ ಮೇಡಮ್, ಶರಣಬಸವ ಯೂನಿವರ್ಸಿಟಿನಲ್ಲಿ ಬಂದ ತಕ್ಷಣ ನಾನು ಟೀಚಿಂಗು, ರಿಸರ್ಚ್ ಮತ್ತು ಅಕಾಡೆಮಿಕ್ ಪ್ರೋಗ್ರೆಸ್ ಇದ್ರ ಮಾಡ್ತಾನೆ ಕೆಲವೊಂದು ರಿಸರ್ಚ್ ಪಬ್ಲಿಕೇಶನ್ ಆಗಲಿ ಅಥವಾ ಅಕಾಡೆಮಿಕ್ ಸ್ಟೂಡೆಂಟ್ ಜೊತೆ ಇಂಟ್ರಾಕ್ಷನ್ ಮಾಡೋದಾಗಲಿ, ಸ್ಟೂಡೆಂಟಿಗೆ ಕ್ರಿಯೇಟಿವ್ ಥಿಂಕಿಂಗ್ ಅಥವಾ ಟೀಚಿಂಗ್ ಮೆಥಡಾಲಜಿ ಇವೆಲ್ಲ ನೋಡಿ ಅದನ್ನು ಗುರುತಿಸಿ ಕೆಲವೊಂದು ಅವಾರ್ಡ್ಸ್ಗಳು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಲೈಕ್ ವುಮೆನ್ ಎಕ್ಸಲೆನ್ಸ್ ಅವಾರ್ಡ್ ಅಂತೇಳಿ ಶರಣಬಸವ ಯೂನಿವರ್ಸಿಟಿನಿಂದ ಬಂದಿದೆ, ವುಮೆನ್ ಐಕಾನ್ ಅವಾರ್ಡ್ ಅಂತ ಬಂದಿದೆ, ಆಮೇಲೆ best teachers award two thousand twenty four ನಲ್ಲಿ ನಾನು ತಗೊಂಡಿದ್ದೀನಿ ಮೇಡಮ್.
ಹ್ಮ್ ಹ್ಮ್
ನಮ್ದು ರಿಸರ್ಚ್ ಪೇಪರ್ ಕೆಲವೊಂದು ಕಡೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಪ್ರೆಸೆಂಟ್ ಮಾಡಕ್ ಹೋಗ್ತಿದ್ದೆ ನಾನು.
ಹ್ಮ್
ಅಲ್ಲಿ best research paper presentation award ಅಂತ ಸಿಕ್ಕಿದೆ. ಎರಡು ಮೂರು ಕಡೆ ಸಿಕ್ಕಿದೆ ಮೇಡಮ್. ರೇವಾ ಯೂನಿವರ್ಸಿಟಿ ಬೆಂಗಳೂರಿನಲ್ಲಿ ಸಿಕ್ಕಿದೆ, ಆಮೇಲೆ ಶರಣಬಸವ ಯೂನಿವರ್ಸಿಟಿದಲ್ಲಿ ಸಿಕ್ಕಿದೆ, ಶರಣಬಸವೇಶ್ವರ ಕಾಲೇಜ್ ಆಫ್ ಸೈನ್ಸ್ ಅಲ್ಲಿ ಕಾನ್ಫರೆನ್ಸ್ ಅರೇಂಜ್ ಮಾಡಿದ್ರು, ಅಲ್ಲೂ ಕೂಡ ಸಿಕ್ಕಿದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದು ಹೇಳಕ್ಕೆ ಹೆಮ್ಮೆ ಅಂತಂತಂದ್ರೆ ಇಡೀ ಶರಣಬಸವ ಯೂನಿವರ್ಸಿಟಿ ಮ್ಯಾಥಮೆಟಿಕ್ಸ್ ಡಿಪಾರ್ಟ್ಮೆಂಟ್ ನಲ್ಲಿ ನಾನು ಒಬ್ಬಳೇ first P H D holder ಇದ್ದೆ ಅವಾಗ.
ಬಹಳ ಸಂತೋಷ ಮೇಡಮ್. ಏಕೆಂದರೆ ಇವತ್ತು ನಮಗೆ ನಮ್ಮೆಲ್ಲ ಕೇಳುಗರಿಗೂ ಒಬ್ಬ ಮಾಡೆಲ್ ಟೀಚರ್, ಮಾದರಿ ಶಿಕ್ಷಕಿ ಹೇಗಿರಬೇಕು, ರಾಷ್ಟ್ರಮಟ್ಟದ ಒಂದು ಪ್ರಶಸ್ತಿಯನ್ನ ತೆಗೆದುಕೊಳ್ಬೇಕು ಅಂತಂದ್ರೆ ಏನೆಲ್ಲ ಎಬಿಲಿಟಿ ಬೇಕು, ಯಾವ ರೀತಿ ನಾವು ಅಪ್ಲೈ ಮಾಡಬೇಕು ಅಂತ ತುಂಬಾ ವಿವರವಾಗಿ ನಮ್ಮ ಎಲ್ಲ ಕೇಳುಗರಿಗೆ ತಿಳಿಸಿಕೊಟ್ಟಿರಿ. ನೀವು ನಮ್ಮ ಸ್ಟುಡಿಯೋವರೆಗೂ ಬಂದು ನಿಮ್ಮೆಲ್ಲ ಸಾಧನೆಯನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಬಹಳ ಸಂತೋಷ ಮೇಡಮ್. ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ ಮೇಡಮ್.
ಧನ್ಯವಾದಗಳು ಮೇಡಮ್.
ಇದುವರೆಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಅತ್ಯುತ್ತಮ ಶಿಕ್ಷಕ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾದಂತಹ ಕಲ್ಬುರ್ಗಿಯ ಶ್ರೀ ಶರಣಬಸವ ವಿಶ್ವವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಶ್ರೀದೇವಿ ಕಲ್ಯಾಣ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶಾರದಾ ಜಂಬಲ್ದಿನ್ನಿ. ಸಂಕಲನ ನಿರ್ಮಲಾ ಎಸ್ ನಾಯಕ್. ನಿರ್ಮಾಣ ಬಿ ಸಿದ್ದಣ್ಣ. ಇದಾಗಿತ್ತು ಇಂದಿನ ವನಿತಾ ವಿಹಾರ. ಇದು Akashvani Kalaburagi ಕೇಂದ್ರದ ಕೊಡುಗೆ.